ಈಗ ನಮ್ಮ ಜೊತೆ ಇದ್ದಾರೆ ಕಾರ್ಕಳದ ರಾಮಕೃಷ್ಣ ಎನ್ ಮಲ್ಯರು. ಮಲ್ಯರು ಮೂಲತಃ ಕಿನಿಗೊಳಿಯವರು, ಈಗ ಕಾರ್ಕಳದಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರಿಗೆ ಒಂದು ವಿಶೇಷವಾದ ಹಾಗೂ ಕೆಲವು ವಿಚಿತ್ರವಾದಂತಹ ಹಾಬಿಗಳಿದ್ದಾವೆ. ಜೊತೆಗೆ ಅವರಿಗಿರುವಂತಹ ಕೆಲವು ಆಸಕ್ತಿಗಳನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಮಲ್ಯರೇ.
ನಮಸ್ಕಾರ.
ಮಲ್ಯರೇ, ಈಗ ನಿಮಗೆ ಸುಮಾರು ಹಾಬಿಗಳಿದ್ದಾವೆ ಅಂತ ಕೇಳಿದ್ದೇನೆ. ಯಾವುದೆಲ್ಲ ಹಾಬಿಗಳು ನಿಮ್ಮದು?
ನಾನು ಮೂಲತಃ ಕಾಯಿನ್ಸ್ನಿಂದ ಪ್ರಾರಂಭವಾಗಿ ಈಗ ನಂದು currencies, autographs, stamps, diaries, key chains, match box labels ಮತ್ತು old records, stamp papers, shares, diaries ಮತ್ತು ಹೀಗೆಲ್ಲ ಹಳೆಯ ನಾನು ಈಗ ಪೇಪರ್ ಕಟ್ಟಿಂಗ್ಸ್ ಇದನ್ನೆಲ್ಲ ತುಂಬ ಇಂಟ್ರೆಸ್ಟ್ ತಗೊಂಡು ಎಲ್ಲ ಮಾಡ್ತೇನೆ. ಮತ್ತು ಕೆಲವು ಒಂದೆರಡು ಹಾಬೀಸ್ ಇದೆ, ಅದು ನಾವು ಹೇಳಬಾರ್ದು.
ಹೇಳದ ಹಾಬೀಸ್ ಕೂಡ ಉಂಟು.
ಹೌದು.
ಸರಿ, ಈಗ ಈ ಥರ ಹಾಬೀಸ್ ನಿಮಗೆ ಬರಲಿಕ್ಕೆ ಏನು ಕಾರಣ?
ನಾನು 6ನೇ ಕ್ಲಾಸ್ ಇರುವಾಗ ಸ್ಟ್ಯಾಂಪ್ಸ್ ಕಲೆಕ್ಟ್ ಮಾಡ್ತಾ ಇದ್ದೆ. ಹೀಗೆ ಆಮೇಲೆ ನಾನು ಸ್ಪೋರ್ಟ್ಸ್ ಕಡೆ ಗಮನ ಒಂದು 3-4 ವರ್ಷ ಕೊಟ್ಟಿದ್ದರಿಂದ ಈ ಹಾಬೀಸ್ಗಳನ್ನು ಸ್ವಲ್ಪ ಕಮ್ಮಿ ಮಾಡಿ ಸ್ಪೋರ್ಟ್ಸ್ ಕಡೆ ಬಾಲ್ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಕಿನ್ನಿಗೋಳಿ ಏರಿಯಾದಲ್ಲಿ ಹಾಗೆಲ್ಲ ನನಗೆ ಒಳ್ಳೆಯ ಪ್ಲೇಯರ್ಸ್ಗಳ ಒಡನಾಟ ಇತ್ತು. ಅದೇ ಕ್ಷೇತ್ರದಲ್ಲಿ ಮುಂದುವರಿತಾ ಇರುವಾಗ ಒಬ್ಬೊಬ್ಬರದ್ದೇ ನ್ಯೂಸ್ ಪೇಪರ್ನಲ್ಲಿ ಬರುವಂಥ ವಿಷಯಗಳನ್ನು ನೋಡಿ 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 ನನಗೆ ಸ್ವಲ್ಪ ಆಸಕ್ತಿ ಪ್ರಾರಂಭ ಆಯಿತು. ಆಗ ಸುಮ್ಮನೆ ರ್ಯಾಂಡಮ್ ಆಗಿ ಇಡ್ತಾ ಹೋಗ್ತಿದ್ದೆ ನಾನು. ಮತ್ತು ನಾನು 2/10/85 ನನಗೆ ಒಂದು ಒಬ್ಬರ ಕಾಯಿನ್ ಕಲೆಕ್ಟ್ರಿಂದ ತುಂಬ ಅಂತ ಬೇಜಾರಾದಂಥ ಒಂದು ವಿಷಯ ಆಯಿತು. ಅದರಿಂದ ನಾನು ಇನ್ಫ್ಲುಯೆನ್ಸ್ಗೊಂಡು ನಾನು ಒಂದೊಂದೇ ಹಾಬೀಸನ್ನು ಕಲೆಕ್ಟ್ ಮಾಡಿದೆ. ಹಾಗೆಯೇ ನನಗೆ ಒಂದು 7/7/98 ಆ ದಿನ ಒಂದು ನಮ್ಮ ಆತ್ಮೀಯರಾದಂಥ ಸೀತಾಬಾಯಿ ವಸುದೇವ ಮಲ್ಯ ಅಂತೇಳಿ ಅವರು ಎಕ್ಸ್ಪೈರ್ ಆದರು. ಅವರಿಂದ ಬಳುವಳಿಯಾಗಿ ಬಂದದ ಗೊತ್ತಿಲ್ಲ, ಅವರು ತುಂಬ ನಾಲೆಜಬಲ್ ಪರ್ಸನ್. ಅವರು ನಂದು ತಂದೆಗೆ ಚಿಕ್ಕಮ್ಮ ಆಗ್ತಾರೆ. ಅವರಿಂದ ಆ ಮೆಮೊರಿ ಪವರ್ ನನಗೆ ತುಂಬ ಇಂಪ್ರೂವ್ ಆಗಿ ಬ್ಯಾಂಕ್ನಲ್ಲಿ ನಾನು ಕ್ಯಾಶಲ್ಲಿ ಸುಮಾರು 13 ವರ್ಷ ಇದ್ದೆ. ನನಗೆ ಈ ನಂಬರ್ಸ್ಗಳ ಕಡೆ ತುಂಬ ಒಲುಮೆ ಇತ್ತು. ಹಾಗೆ ನಾನು ಈಗ ಸುಮಾರು ನಂದು 500-600 ಫ್ರೆಂಡ್ಸಿಗೆ ಅವರದ್ದು ವೆಹಿಕಲ್ ನಂಬರ್, ಅವರ ಗೃಹಪ್ರವೇಶ ಡೇಟ್, ಅವರದ್ದು ಡೇಟ್ ಆಫ್ ಬರ್ತ್ ನೋಟು, ಅದು ಅವರದ್ದು ಮಕ್ಕಳಿಗೆ ಸಂಬಂಧಪಟ್ಟದ್ದು ಏನಾದರೂ ಇಂಟ್ರೆಸ್ಟಿಂಗ್ ಇದ್ದರೆ ಕೊಡ್ತಾ ಹೋದೆ. ಹಾಗೆ ನಾನು ನಮ್ಮ ಭಾರತದ ಅತ್ಯಂತ ಪ್ರಖ್ಯಾತ ನಾಮರಾದಂಥ ವಿವಿಧ ಫೀಲ್ಡ್ನ ರಾಜಕೀಯ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲರದ್ದು ಒಬ್ಬೊಬ್ಬರದ್ದೇ ಡೇಟ್ ಆಫ್ ಬರ್ತಲ್ಲಿ ಹುಡುಕಿ ಹುಡುಕಿ ಅಲ್ಲ. ಈಗ ನನ್ನ ಹತ್ರ ಸುಮಾರು 500 ಜನರದ್ದು ಡೇಟ್ ಆಫ್ ಬರ್ತ್ ಮತ್ತು ಸುಮಾರು 300 ಜನರದ್ದು ಹಸ್ತಾಕ್ಷರ ಎಲ್ಲ ಇದೆ.
ಅಟೋಗ್ರಾಫ್.
ಹೌದು. ಇದು ನಂಬರ್ನಲ್ಲಿರುವ ನೋಟ್ ಮತ್ತು ಆ ನಂಬರನ್ನು ನಿಮ್ಮ ಡೇಟ್ ಆಗಿ ಪರಿವರ್ತನೆಗೊಂಡು ಆ ಐಡಿಯಾ ಇದು ಭಾರತದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಪ್ರಥಮ ವ್ಯಕ್ತಿ ನಾನು ಎಕ್ಸಿಬಿಷನ್ ಮಾಡಿದ್ದು ವಿಜಯ ಬ್ಯಾಂಕ್ ಹೆಡ್ ಆಫೀಸ್ನಲ್ಲಿ ಡಿಸೆಂಬರ್ 1999. ಆಗ ವಿ ಲೀಲಾದವರವರು ಚೇರ್ಮನ್ ಇದ್ದರು. ಅಲ್ಲಿ ನಾನು ಪ್ರಥಮವಾಗಿ ಪ್ರಾರಂಭ ಮಾಡಿದ್ದು. ಈಗ ಅಖಿಲ ಭಾರತ ಮಟ್ಟದಲ್ಲಿ ಇದರಲ್ಲೇ ತುಂಬ ಸಂಪಾದನೆ ಮಾಡುವವರು ಇದ್ದಾರೆ ಈಗ ಎಲ್ಲ.
ಅಂದರೆ ಅದು ಹೇಗೆ ಅದು?
ಈಗ ನಮ್ಮದು ಸ್ವಾತಂತ್ರ್ಯ ಸಿಕ್ಕಿದ್ದು 15/08/47 ಬರ್ತದೆ. ಒಂದು ನೋಟ್ನ ಮೇಲೆ 6 ಸಂಖ್ಯೆ ಇರೋದು ಮಾತ್ರ.
ಹಾಂ
ಮತ್ತು ಲಾಸ್ಟ್ ಒಂದು ಸಂಖ್ಯೆ 10 lakhs ಬರ್ತದೆ. ಅದರಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ
999 6 ಬಾರಿ ಬಂದ ನಂತರ ಒಂದು ಲಾಸ್ಟ್ ಸಂಖ್ಯೆ ಇರ್ತದೆ, 7 ಸಂಖ್ಯೆದ್ದು, ಅದು 10 ಲಕ್ಷ ಇರ್ತದೆ.
ಹ್ಞೂ ಹ್ಞೂ
ಈ 6 ನಂಬರದಿಂದ ನೀವು ಯಾವುದೇ ಡೇಟ್ ಆಫ್ ಬರ್ತ್ ಹುಡುಕಿ ತೆಗಿಬಹುದು.
ಹ್ಞೂ ಹ್ಞೂ
ಹಾಗೆಲ್ಲ ಈಗ ತೆಂಡೂಲ್ಕರ್ 24/04/73, ಕಪಿಲ್ ದೇವ್ 6/1/1959.
ಹ್ಞೂ ಹ್ಞೂ
ಈ ಸಿಂಗಲ್ ಡೇಟ್ ಇದ್ದರೆ ಸ್ವಲ್ಪ ಕಷ್ಟ.
ಹ್ಞೂ
ಆದರೂ ನನ್ನ ಹತ್ರ ಅಂಥ ಸಿಂಗಲ್ ಡೇಟ್ ಇದ್ದು ಸುಮಾರು 10-50 ನಂಬರ್ಸ್ಗಳಿದೆ. ಇದು ನಂದು IQ, interest ಅದು ಇದೆಲ್ಲ ಏನು ಹೇಳಲ್ಲ ನಾನು.
ಹ್ಞೂ
ಇದು ಬರೇ ದೇವರ ದಯೆ ಅಂತೇಳಿ ತಿಳ್ಕೊಳ್ತೇನೆ ಅಷ್ಟೆ.
ಹಾಂ. ಈಗ ನಿಮ್ಮ ಮನೆಯ ಒಂದು ವ್ಯವಸ್ಥೆಯ ಬಗ್ಗೆ ಬರುದಿದ್ರೆ, ಕಿನ್ನಿಗೋಳಿಯಲ್ಲಿ ನೀವು ಹುಟ್ಟಿದ್ದು, ನಿಮ್ಮ ಮನೆಯೆಲ್ಲ ಹೇಗೆ?
ಹೌದು ಹೌದು. ನಾವು ಜಾಯಿಂಟ್ ಫ್ಯಾಮಿಲಿ, ನಾವೊಂದು ಬಿಸ್ನೆಸ್ ಫ್ಯಾಮಿಲಿ.
ಹ್ಞೂ
ನಾವು ಮೊದಲು 57 ಮಂದಿ ಮನೆಯಲ್ಲಿದ್ದೆವು.
ಹ್ಞೂ
ಆಮೇಲೆ ಸುಮಾರು 22-24 ಮಂದಿ ಇದ್ದೆವು ಮನೆಯಲ್ಲಿ.
ಓಹೋ.
ಹೌದು. ಮತ್ತು ನಮ್ಮದೆಲ್ಲ ಡಿವೈಡ್ ಆದ ಮೇಲೆ 1983ರಿಂದ ನಾವು ಸ್ವಲ್ಪ 3 ಬ್ರದರ್ಸ್ ಮತ್ತು ಒಂದು ತಂಗಿ ಮತ್ತು ನಮ್ಮದು ತಾಯಿ ಮಾತ್ರ.
ಹ್ಞೂ ಹ್ಞೂ
ನಾವು ನಮ್ಮ ತಂದೆಯನ್ನು ಬೇಗ ಕಳ್ಕೊಂಡೆವು 1981ರಲ್ಲಿ.
ಹ್ಞೂ ಹ್ಞೂ
ಹಾಗೆ ಬಿಸ್ನೆಸ್ನಲ್ಲಿ ಕೆಲವರು ಮುಂದುವರಿದು ನಾನು ಬ್ಯಾಂಕ್ ಜಾಬ್ ಸಿಕ್ಕಿದ್ದರಿಂದ 1980ರಿಂದ ಬ್ಯಾಂಕ್ನಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ಯುಕೋ ಬ್ಯಾಂಕ್ನಲ್ಲಿ.
ನಿಮ್ಮ ಶಾಲೆ ಎಲ್ಲ ಇಲ್ಲಿ?
ಶಾಲೆ ನಂದು ಕಿನ್ನಿಗೋಳಿಯ ಸೈಂಟ್ ಮೇರಿ ಶಾಲೆಯಲ್ಲಿ 5ನೇ ಕ್ಲಾಸ್ ತನಕ ಮತ್ತು ಐಕಳದ ದಾಮಸ್ಕಟ್ಟೆ ಪಾಂಪೆ ಶಾಲೆಯಲ್ಲಿ ಸೆಕೆಂಡ್ PUC ತನಕ.
ಹ್ಞೂ
ಮತ್ತು ಅಲ್ಲಿ ಕಾಲೇಜ್ ಇಲ್ಲದ್ದರಿಂದ ನಾವು ಮುಲ್ಕಿ ವಿಜಯ ಕಾಲೇಜಿನಲ್ಲಿ ನಾನು ನಂದು ಗ್ರ್ಯಾಜುಯೇಷನ್ ಪಾಸ್ ಮಾಡಿದೆ.
ಹಾಂ, BCom ಮಾಡಿದ್ರಿ.
ಹೌದು
ಹಾಂ. ಈಗ ಈ ಶಾಲೆಗೆ ಹೋಗುವಾಗ ನಿಮ್ಮ ಮನೆಯಲ್ಲಿ 57 ಜನ ಇದ್ರು ಅಂತ ಹೇಳಿದ್ರಿ ಅಲ್ವಾ ಮೊದಲಿಗೆ?
ಹೌದು ಹೌದು, ಮೊದಲಿಗೆ.
ಹಾಂ, ಮೊದಲು.
ಮತ್ತು ನಾವು 24 ಮಂದಿ ಆದೆವು.
ಈಗ ಆ ಥರದ ಒಂದು ವಿಷಯವನ್ನು ಊಹಿಸ್ಲಿಕ್ಕೂ ಕೂಡ ಕಷ್ಟ.
ಹೌದು ಹೌದು.
57 ಜನರ ಜೊತೆಗೆ ಅಂತ ಹೇಳಿದ್ರೆ ಒಂದು ದೊಡ್ಡ ಇದು.
ಇಲ್ಲ, ಆಗ ಅಂದರೆ ಹೌದು, ಈಗಿನ ಹಾಗಲ್ಲ. ಆಗ ಒಬ್ಬೊಬ್ಬರಲ್ಲಿ ತುಂಬ ಪ್ರೀತಿ ವಿಶ್ವಾಸ ಇತ್ತು. ಮತ್ತು ಮನೆ ಯಜಮಾನ ದೊಡ್ಡವರು ಹೇಳಿದ್ದನ್ನು ಎಲ್ಲರೂ ಕೇಳ್ತಿದ್ರು.
ಹ್ಞೂ
ಈಗ ದೊಡ್ಡವರು ಹೇಳಿದ್ದನ್ನು ಎಲ್ಲರೂ ಕೇಳ್ತಾರಲ್ಲ ಅಂತೇಳಿ ನಾವು ಗ್ಯಾರಂಟಿ ಕೊಡಲಿಕ್ಕೆ ಆಗುದಿಲ್ಲ.
ಹೌದು. ನೀವು ಡಿಗ್ರಿ ಮಾಡುವ ಮೊದಲೇ ಈ ಸ್ಟ್ಯಾಂಪ್ ಕಲೆಕ್ಷನ್ ಇದು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರಿ, ಹೇಗೆ ಅದು?
ಹೌದು. ಅಂದರೆ ನಾನು ಕಿನ್ನಿಗೋಳಿಯವ, ಅದು ಒಂದು NRI place.
ಹಾಂ ಹ್ಞೂ
ಅಲ್ಲಿ ಹೆಚ್ಚಿನ ನಮ್ಮ ಕ್ರಿಶ್ಚಿಯನ್ ಫ್ರೆಂಡ್ಸ್ ಇದ್ದು ಪೇರೆಂಟ್ಸ್ ಅಥವಾ ತಂದೆ ಎಲ್ಲ ಗಲ್ಫ್ ಕಂಟ್ರೀಸ್ನಲ್ಲಿ ಇರ್ತಿದ್ರಲ್ಲ, ಅದರಿಂದಾಗಿ ಕೆಲವರು ತಂದು ಕೊಡ್ತಿದ್ದರು.
ಹ್ಞೂ ಹಾಂ
ಮತ್ತು ನಮಗೆ ಬ್ಯಾಂಕ್ನಲ್ಲಿ ಕೆಲವರದ್ದು ಪರಿಚಯ ಇತ್ತು.
ಹಾಂ
ನಾವು ನಮ್ಮ ಅಂಗಡಿಯ ಬಿಸ್ನೆಸ್ಸಿಂದಾಗಿ ಬ್ಯಾಂಕಿಗೆ ಆಗಾಗ ಹೋಗ್ತಿದ್ದೆವು.
ಹ್ಞೂ
ಬ್ಯಾಂಕ್ ಸಿಬ್ಬಂದಿಗಳು ನಮಗೆ ಅವರಿಗೆ ಬಂದ ಕಾಗದದ್ದು ಸ್ಟ್ಯಾಂಪ್ ಎಲ್ಲ ಕಟ್ ಮಾಡಿ ಎಲ್ಲ ನಮಗೆ ಕೊಡ್ತಿದ್ದರು.
ಅದನ್ನು ಕಲೆಕ್ಷನ್ ಮಾಡಲಿಕ್ಕೆ ಶುರು ಮಾಡಿದ್ರಿ.
ಹೌದು.
ಆಮೇಲೆ ಅದನ್ನು ಬಿಟ್ರಿ.
ಹ್ಞೂ
ಬಿಡಲಿಕ್ಕೆ ನಿಮ್ಮ ಆಟದ ಒಂದು ವ್ಯವಸ್ಥೆ ಕಾರಣ.
ಹೌದು.
ಯಾವ್ಯಾವ ನಿಮ್ಮ ಆಟಗಳಲ್ಲೆಲ್ಲ ನೀವು ಭಾಗವಹಿಸಿದ್ರಿ?
ನಾನು ಬಾಲ್ ಬ್ಯಾಡ್ಮಿಂಟನ್ ಮೇಯ್ನ್ ಮತ್ತು ಕ್ರಿಕೆಟಲ್ಲೆಲ್ಲ. ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ನಾವು ಹೆಚ್ಚಿನ ಅಂಶ ನಾನು ಸೆವೆಂತ್ ಸ್ಟ್ಯಾಂಡರ್ಡಿಂದ SLC ತನಕ ಸುಮಾರು ಕಂಟಿನ್ಯೂಸ್ ಮಂಗಳೂರು ತಾಲೂಕು ಲೆವೆಲ್, ಹಾಗೆ 2 ಬಾರಿ ಡಿಸ್ಟ್ರಿಕ್ಟ್ ಲೆವೆಲ್, ಮತ್ತು ನಮ್ಮ ಕಿನ್ನಿಗೋಳಿ ಟೌನ್ ಟೀಮ್ನವರು ಒಂದು 8 ವರ್ಷ ಸುಮಾರು ದಕ್ಷಿಣ ಕನ್ನಡ ಆಗಿನ ಸೌತ್ ಕೆನರಾದ್ದು ಕಮ್ಮಿಯಲ್ಲಿ ಒಂದು 20-30 ಟೂರ್ನಮೆಂಟ್ಸ್ನಲ್ಲಿ ಫಸ್ಟ್ ಅಥವಾ ಸೆಕೆಂಡ್ ಬಂದಿದ್ದರು.
ಹ್ಮ್
ಅಂಥ ಪ್ಲೇಯರ್ಸ್ಗಳ ನಮಗೆ ಒಡನಾಟ ಇತ್ತು. ಕೆಲವೊಮ್ಮೆ ನಾನು ಅದರಲ್ಲಿ ಒಬ್ಬ ಮೆಂಬರ್ ಆಗಿದ್ದೆ ಟೀಮ್ನಲ್ಲಿ ಬಾಲ್ ಬ್ಯಾಡ್ಮಿಂಟನ್.
ಹ್ಮ್ ಹ್ಮ್ ಹಾಂ ಸರಿ.
ಮತ್ತು ಕ್ರಿಕೆಟ್ ಕೂಡ ಹಾಗೇನೆ, ನಾನು 6th ಸ್ಟ್ಯಾಂಡರ್ಡಿಂದ ನಂದು ಡಿಗ್ರಿ ತನಕ ನಮ್ಮ ಶಾಲೆ, ನಮ್ಮ ಕಾಲೇಜು ಮತ್ತು ನಮ್ಮ ಟೌನ್ ಟೀಮ್ ಅದನ್ನು ರೆಪ್ರೆಸೆಂಟ್ ಮಾಡಿದ್ದೆ ಬಾಲ್ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟಲ್ಲಿ.
ಹ್ಮ್ ಹಾಂ ಹಾಂ.
ಅದರಲ್ಲೇ ಮಗ್ನನಾಗಿದ್ದೆ. ಸ್ವಲ್ಪ ಇದನ್ನೆಲ್ಲ ನಮ್ಮ ಹಾಬೀಸನ್ನು ಮೇಂಟೈನ್ ಮಾಡ್ತಾ ಇದ್ದೆ ಅಷ್ಟೇ.
ಅದರ ಜೊತೆಗೆ ನೀವು ಸ್ವಲ್ಪ ಸಂಗೀತದಲ್ಲಿ ಕೂಡ ಆಸಕ್ತಿ ವಹಿಸಿದ್ದು.
ಹೌದು, ಆಗ ಇದಕ್ಕೆ ಕಾರಣ, ಮೂಲ ಕಾರಣ ರಾಮಕೃಷ್ಣ ರಾವ್ ಅಂತೇಳಿ ಕಿನ್ನಿಗೋಳಿ ಅವರು ಒಬ್ಬ ದೊಡ್ಡ ವ್ಯಾಪಾರಿ ಕುಟುಂಬದವರು.
ಹ್ಮ್
ಅವರು ನಮಗೆ ತುಂಬ ಸಪೋರ್ಟ್ ಕೊಡ್ತಿದ್ದರು. ಅದರಿಂದಾಗಿ ನಾನು ಅವರ ಟ್ರೂಪ್ನಲ್ಲಿ ಕಾಂಗೋ ಬಾಂಗೋ ಎಲ್ಲ ಬಾರಿಸ್ತಾ ಇದ್ದೆ. ಹಾಗೆ ನಮಗೆ ಅಶೋಕ್ ಚರಣ್ನ ಒಂದು 5-6 ಮೆಂಬರ್ಸ್ ಇದ್ದು ನಮಗೆ ಒಳ್ಳೆ ಪರಿಚಯ ಇತ್ತು. ಠಾಕೂರ್ ದಾಸು, ರೇಣುಕ್, ಮತ್ತು ರಾಬರ್ಟ್, ಮತ್ತು ಪುರಂದರ್, ಯಶವಂತ್, ಜಸಿಂತ ಅಂತೇಳಿ ಅವರೆಲ್ಲ ಅವರು ಆಗಾಗ ನಾವು ಕರೆಸ್ತಿದ್ದೆವು ಕಿನ್ನಿಗೋಳಿಗೆ. ಅದರಿಂದಾಗಿ ನಮಗೆ ಅದರ ಮೇಲೆ ಹೆಚ್ಚು ಆಸಕ್ತಿ ಬಂತು.
ಈಗ ನೀವು ಡಿಗ್ರಿ ಮಾಡಿದ ಮೇಲೆ ನಿಮಗೆ ಏನು ಮಾಡಬೇಕು ಅಂತ ಏನಾದರೂ ಯೋಚನೆ ಇತ್ತ ಹೇಗೆ?
ನನಗೆ ಲೈಫಲ್ಲಿ SI ಆಗಬೇಕಂತೇಳಿ ಭಾರಿ ಗುರಿ ಇತ್ತು.
ಓಹ್.
ಅಂದರೆ ಕೆಲವೆಲ್ಲ ಅನ್ಯಾಯದ ವಿರುದ್ಧ ಹೋರಾಡಬಹುದು, ಹೌದು, ಹಾಗೆಲ್ಲ ಇತ್ತು.
ಆ ಹಾಂ
ಮತ್ತು ನಮ್ಮ ಕುಟುಂಬದವರೆಲ್ಲ ಬ್ಯಾಂಕ್ ಕ್ಷೇತ್ರದಲ್ಲಿದ್ದರು.
ಹ್ಞೂ
ಆದ್ದರಿಂದ ದೇವರದಿಂದ ನಾನು SI, assistant SI ಆಗಿ ಕೂಡ CSFನಲ್ಲಿ ಒಮ್ಮೆ ಸೆಲೆಕ್ಟ್ ಆಗಿದ್ದೆ.
ಹಾಂ
ಬಟ್ ಕಲ್ಕತ್ತಾ ಪೋಸ್ಟಿಂಗ್ ಕೊಟ್ಟಿದ್ದರಿಂದ ನನಗೆ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ
ಬಟ್ ದೇವರದಯಿಂದ ನಾನು ಕಾರ್ಪೊರೇಷನ್ ಬ್ಯಾಂಕ್ ಕೂಡ ಬಾಂಬೆಯಲ್ಲಿ ಜಾಯ್ನ್ ಆಗಿದ್ದೆ.
ಹಾಂ
ಹಾಗೆ BSRBಯಲ್ಲಿ ಫಸ್ಟ್ ಬ್ಯಾಚಲ್ಲಿ ಸೆಲೆಕ್ಟ್ ಆದ್ದರಿಂದ ನಾನು ನಮ್ಮ ಆಗಿನ ಯುನೈಟೆಡ್ ಕಮರ್ಷಿಯಲ್ ಬ್ಯಾಂಕ್, ಈಗ ಯುಕೋ ಬ್ಯಾಂಕ್ ಎಂದು ಕರೆಯಲ್ಪಡುವ ಬ್ಯಾಂಕ್ನಲ್ಲಿ 28 ವರ್ಷ ಸುಮಾರು ಕೆಲಸ ಮಾಡಿದ್ದೇನೆ.
ಹಾಂ ಹಾಂ. ಅದು ಸರಿ. ಈ ಬ್ಯಾಂಕಲ್ಲಿ ಇರುವಾಗಲೇ ನಿಮ್ಮ ಈ ಹಾಬಿಗಳು ಮತ್ತೆ ಪ್ರಾರಂಭ ಆಯಿತಾ?
ಇಲ್ಲ, ಹಾಗೇನಿಲ್ಲ. ಆದರೆ ಕೆಲವು ಮಿತ್ರರೆಲ್ಲ ನಮಗೆ ಅವರ ಹತ್ರ ಇದ್ದಂಥ ವಿಶೇಷ ನೋಟುಗಳು, ಕಾಯಿನ್ಗಳು ಎಲ್ಲ ಕೊಡ್ತಿದ್ರಲ್ಲ, ಅದು ಇದೆಲ್ಲ.
ಹ್ಞೂ
ಮತ್ತು ನಮ್ಮ ರಿಲೇಟಿವ್ಸ್ ಕೂಡ ತುಂಬ ಮಂದಿ ನಮಗೆ ಹೆಲ್ಪ್ ಮಾಡ್ತಿದ್ರಲ್ಲ.
ಹ್ಞೂ
ಮತ್ತು ಏನು ಗೊತ್ತಾ, ನಿಮ್ಮ ಆಸಕ್ತಿ ಮತ್ತು ದೇವರದೇ ಇದ್ದರೆ ಯಾವನೇ ವ್ಯಕ್ತಿ ಏನೂ ಮಾಡಬಲ್ಲ. ಮತ್ತು ಆಗಾಗ ನ್ಯೂಸ್ ಪೇಪರ್ಗಳಲ್ಲಿ ಬಂದ ನ್ಯೂಸಿಂದ ಪ್ರಭಾವಿತನಾಗಿ ನಾನು ಒಂದೊಂದೇ ನಮ್ಮ ಹಾಬೀಸನ್ನು ನಂದು ಕೂಡಿಸ್ತಾ ಹೋದೆ ಎಲ್ಲ.
ಹಾಂ ಹಾಂ. ಈ ಕಾಯಿನ್ ಮತ್ತು ಕರೆನ್ಸಿ ಕಲೆಕ್ಷನ್ ನೀವು ಎಷ್ಟು ಮಾಡಿದ್ದೀರಿ?
ನನ್ನ ಹತ್ರ ಸುಮಾರು ಕರೆನ್ಸಿ ಸುಮಾರು 6,000 ಇರ್ಬೋದು, ಕಾಯಿನ್ಸ್ ಸುಮಾರು 12,000 ಇರ್ಬೋದು.
ಹಾಂ. ಓಹೋ.
ಹೌದು,
ಈ 12,000 ಕಾಯಿನ್ಸ್ ಸುಮಾರು ಎಷ್ಟು ದೇಶಗಳಿಗೆ ಸಂಬಂಧಪಟ್ಟ ಹಾಗೆ?
ಸುಮಾರು 170-180 ಕಂಟ್ರೀಸ್ ಇರ್ಬೋದು.
ಇದನ್ನು ಜೋಡಿಸಲಿಕ್ಕೆ ಇದಕ್ಕೆಲ್ಲ ಏನಾದರೂ ವ್ಯವಸ್ಥೆಗಳು?
ನೀವು ದೊಡ್ಡ ಹಾಲಲ್ಲಿ ಎಕ್ಸಿಬಿಷನ್ ಮಾಡೋದಿದ್ದರೆ ನನಗೊಂದು 15 ದಿವಸ ಮೊದಲು ಹೇಳಿದರೆ ಒಂದು A4 ಸೈಜ್ನಲ್ಲಿ ಸುಮಾರು ಒಂದು 300 ನಾನು ಕ್ಲಿಪ್ಪಿಂಗ್ ಇಡ್ತೇನೆ. ಅಷ್ಟು ಯಾವಾಗಲೂ ರೆಡಿ ಇರ್ತದೆ.
ಓಹೋ.
ಟೈಮ್ ಕೊಟ್ಟರೆ ನಾನು ಇನ್ನು ಅದಕ್ಕಿಂತ ಚೆನ್ನಾಗಿ ಮಾಡಬಲ್ಲೆ.
ಕಾಯಿನ್ ಮತ್ತು ಈ ಕರೆನ್ಸಿ ಕಲೆಕ್ಷನ್ನಿಂದ ನಾವು ಏನು ಕಲ್ತ್ಕೊಳ್ಳಿಕ್ಕೆ ಸಾಧ್ಯ?
ನಮಗೆ ಹಿಸ್ಟ್ರಿದ್ದು ಒಂದು ದಿನನಿತ್ಯ ನಾವು ಅವಲೋಕನ ಮಾಡಿದಾಗೆ ಆಗ್ತದೆ, ಮತ್ತು ಹೊಸತನವನ್ನು ನಾವು ಕಲೀತಾ ಹೋಗ್ತೇವೆ, ಮತ್ತು ನಮ್ಮ ನಾಲೆಜ್ ಹೆಚ್ಚಾಗ್ತದೆ. ಅದು ಮೇಯ್ನ್. ಮತ್ತು ನಮಗೆ ಬೋರಿಂಗ್ ಅಂತೇಳೇ ಇರುವುದಿಲ್ಲ ಲೈಫಲ್ಲಿ.
ಅದು ಸರಿ. ಈಗ ಈ ಕಾಯಿನ್ ಕಲೆಕ್ಷನ್ ಮಾಡುವಾಗ ಮತ್ತು ನೀವು ಡಿಸ್ಪ್ಲೇ ಮಾಡುವಾಗ ಯಾವ ಥರ ಅದನ್ನು ಮಾಡ್ತೀರಿ?
ನಾವು ಹೇಗೆಂದರೆ A4 size ಇಟ್ಟ ಮೇಲೆ ಪ್ಲಾಸ್ಟಿಕ್ ಹಾಳೆಗಳನ್ನು ಅದರ ಮೇಲೆ ಇಡ್ತೇವೆ ಮತ್ತು ಚಿಕ್ಕ ಚಿಕ್ಕ ಮೊಳೆಗಳನ್ನು ಹೊಡೆದು ಬಿಡ್ತೇವೆ ಎಲ್ಲ. ಮತ್ತು ನಮ್ಮ ಆತ್ಮೀಯರು ಇದ್ದಾಗ ನಾವು ಓಪನ್ ಆಗಿ ಇಡ್ತೇವೆ ಎಲ್ಲ. ಅಲ್ಲಿ ಕೆಲವರೆಲ್ಲ ಸೆಕ್ಯೂರಿಟಿಗೆ ನಿಂತಿರ್ತಾರೆ, ಆದ್ದರಿಂದ ಅಂಥದ್ದೇನು ಹೆದರುವಂಥದ್ದಿಲ್ಲ.
ನಿಮ್ಮಲ್ಲಿ ಇರುವಂತಹ ಈ ಕಾಯಿನ್ಗಳ ಕಲೆಕ್ಷನನ್ನು ಈ ಥರ ಅಂತ ಕ್ಲಾಸಿಫೈ ಮಾಡುವ ಕ್ರಮ ಉಂಟಾ?
ಅದು ಇದೆ. ನಾನು ಫಸ್ಟಿಗೆ ರ್ಯಾಂಡಮ್ ಎಲ್ಲ ಟೈಪ್ ಮಾಡ್ತಾ ಹೋದೆ. ಈಗ ಎಲ್ಲ ಕೆಲವು ಟೈಪ್ ಮೆಮೊರಿಯಲ್ಲಿ ಅಂತೇಳಿ ಒಂದು ನಮ್ಮದು ಕಾಯಿನ್ಸನ್ನು ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಕಾಯಿನ್ಸ್ ಒಂದು ಅವರದ್ದು 100ನೇ ವರ್ಷಕ್ಕೆ ಒಂದು ಕಾಯಿನ್ ಬರ್ತದೆ. ಅಂಥದ್ದೆಲ್ಲ ಟೈಮ್ನಲ್ಲೆಲ್ಲ ಅಂಥದ್ದೆಲ್ಲ ಇಡ್ತೇವೆ. ಈಗ ಮದರ್ ತೆರೇಸಾ, ಸ್ವಾಮಿ ವಿವೇಕಾನಂದ, ಚಿನ್ಮಯಾನಂದಜಿ ಅಂಥವರದ್ದೇ ಎಲ್ಲ ಕಾಯಿನ್ಸ್ ಎಲ್ಲ ಇರ್ತದೆ, ಕಾಯಿನ್ ಸೆಟ್ ಸಿಗ್ತದೆ. ಅದು ನಮ್ಮ ಚಲಾವಣೆಗೆ ಬರುವುದಿಲ್ಲ, ಅದನ್ನು ಕಮೆಮೊರೇಟಿವ್ ಸ್ಟ್ಯಾಂಪ್ ಕಾಯಿನ್ ಅಂತೇಳಿ ಮಿಂಟ್ನವರು ಕೊಡ್ತಾ ಇರ್ತಾರೆ. ಅದು ನಾನು ಅಖಿಲ ಭಾರತ ಮಟ್ಟದಲ್ಲಿ ಕನ್ನಡ ನಾಡು ನಾಣ್ಯ ಸಂಘದ ನಾನು ಆ್ಯಕ್ಟಿವ್ ಮೆಂಬರ್ ಆದ್ದರಿಂದ ನನಗೆ ಅದು ವಿದಿನ್ ರಿಲೀಸ್ ಆದ ಒಂದು ತಿಂಗಳ ಒಳಗಡೆ ಎಲ್ಲ ಸಿಗುವಂಥ ವ್ಯವಸ್ಥೆ ಇದೆ.
ಇದನ್ನು ನೀವು ಕಲೆಕ್ಷನ್ ಮಾಡುವಂಥದ್ದು ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಹೌದು, ಈಗ ಸುಮಾರು 85, 86ರಿಂದ ಮತ್ತು ಕೆಲವು ಆರ್ಥಿಕ ತೊಂದರೆಯಿಂದ 90, 95 ತನಕ ಅಷ್ಟೊಂದು ನಡೆಯಲಿಲ್ಲ. ಮತ್ತು ನಾನು ಯಾವಾಗಲೂ ತಿಂಗಳಿಗೊಂದು ನನ್ನ 10% ಭಾಗವನ್ನು ಸ್ಯಾಲ್ರಿದ್ದು ಅದಕ್ಕೆ ವಿನಿಯೋಗಿಸ್ತಾ ಹೋದೆ. ಅದರಿಂದಾಗಿ ಈಗ ದೇವರ ದಯೆಯಿಂದ ಒಳ್ಳೆ ಕಲೆಕ್ಷನ್ ಇದೆ.
ಈ ಕಾಯಿನ್ಗಳ ಬಗ್ಗೆ ಹೇಳೋದಿದ್ರೆ ನೀವು ಭಾರತ ದೇಶದ್ದು ಮತ್ತು ವಿದೇಶದ್ದು ಕೂಡ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಏನು ವ್ಯತ್ಯಾಸಗಳನ್ನು ಕಾಣ್ತೀರಿ?
ಹೌದು, ಹಾಗೇನು ಹೆಚ್ಚಿನ ವ್ಯತ್ಯಾಸ ಇಲ್ಲ. ಬಟ್ ಭಾರತದ್ದು ಅಂದರೆ ನಮಗೆ ಯಾವ್ಯಾವ ವ್ಯಕ್ತಿಗಳ ಮೇಲೆ ಹೆಚ್ಚು ಮೋಹ ಇರ್ತದೆ ಅವರಿಗೆ ಕನೆಕ್ಟೆಡೇ ನಾವು ಕಾಯಿನ್ಸ್ ಕಲೆಕ್ಟ್ ಮಾಡ್ತಾ ಹೋಗ್ತೇವಲ್ಲ. ಮತ್ತು ಕಾಯಿನ್ ಕಲೆಕ್ಷನ್ ಮತ್ತು ಯಾವುದೇ ಹಾಬಿ ಹೇಗೆಂದರೆ ಮೊದಲು ಅದು ರ್ಯಾಂಡಮ್ ಮಾಡ್ಬೋದಿತ್ತು. ಈಗ ನೀವು ₹1 ಕಾಯಿನೇ ಮಾಡೋದಿದ್ದರೆ ಅದು ನಮಗೆ ಒಂದು ನಮ್ಮ ಆಯುಷ್ಯು ಬೇಕು, ಅಷ್ಟು ಡೆಪ್ತ್ ಇದೆ ಅದರಲ್ಲಿ.
ಓಹೋ.
ಹೌದೌದು ಹೌದು. ಕೆಲವು ಕಾಯಿನ್ ನಿಮಗೆ 5-6 ಕಾಯಿನ್ ನೀವು ಲಕ್ಷಗಟ್ಟಲೆ ಕೊಟ್ಟರೂ ನಿಮಗೆ ಅಷ್ಟು ಈಸಿಯಲ್ಲಿ ಸಿಗುವುದಿಲ್ಲ, ಅಷ್ಟು ರ್ಯಾರಿಟಿ ಇದೆ.
ಹಾಂ ಹಾಂ.
ಹೌದು.
ಯಾವುದು ಉದಾಹರಣೆಗೆ?
ಈಗ ₹1ಗೆ 1939ರದ್ದು ಅದು ನಿಮಗೆ ಸಿಗುವುದು ಎಲ್ಲಿಯಾದರೂ ಒಂದು 500 ಕಲೆಕ್ಟರ್ಸಲ್ಲಿ ಒಬ್ಬರ ಹತ್ರ ಇರ್ಬೋದು. ಅದು ಕೂಡ ಒರಿಜಿನಲ್.
ಹಾಂ,
ಈಗ ಡೂಪ್ಲಿಕೇಟ್ ನಡೀತಾ ಇದೆ, ಆದ್ದರಿಂದ ಡೂಪ್ಲಿಕೇಟ್ ಒಂದು 100ರಲ್ಲಿ ಒಬ್ಬರ ಹತ್ರ ಎಲ್ಲ ಇರ್ಬೋದು, ಒರಿಜಿನಲ್ 500ರಲ್ಲಿ ಒಬ್ಬರ ಹತ್ರ ಮಾತ್ರ ಇರುವುದು.
ಇದನ್ನು ಒರಿಜಿನಲ್ ಡೂಪ್ಲಿಕೇಟನ್ನು ಕಂಡು
ಅದು ನಮ್ಮ ಸಂಘದಲ್ಲೆಲ್ಲ ಹೇಳ್ತಾರೆ. ಮತ್ತು ನೀವು ಅದೇ ಕ್ಷೇತ್ರದಲ್ಲಿ ನಾವು ಇರುವುದರಿಂದ ನಮಗೆ ಸಾಧಾರಣ 50% ಗೊತ್ತಾಗ್ತದೆ ಅದರ ಫಿನಿಶಿಂಗ್ ಎಲ್ಲ ನೋಡಿ ಅಷ್ಟೇ.
ಅದು ಸರಿ.
ಹೌದು,
ಈಗ ವಿದೇಶದ ಕಾಯಿನ್ ಮತ್ತು ದೇಶದ ಕಾಯಿನಲ್ಲಿ ನೋಡಲಿಕ್ಕೆ ಏನಾದರೂ ವ್ಯತ್ಯಾಸಗಳು?
ನೋಡಲಿಕ್ಕೆ ಅಂದರೆ ಅದರ ಮಟ್ಟಿಗೆ ನಾವು ಫ್ರ್ಯಾಂಕ್ ಆಗಿ ಹೇಳಬೇಕು, ವಿದೇಶಿ ಕಾಯಿನ್ಗಳಲ್ಲಿ ಫೈನ್ನೆಸ್ ತುಂಬ ಚೆನ್ನಾಗಿದೆ. ಬಟ್ ಈಗೀಗ ಇತ್ತೀಚೆಗೆ ಭಾರತದ ಕಾಯಿನ್ಸ್ ಕೂಡ ಸೇಮ್ ಕ್ವಾಲಿಟಿಯನ್ನು ಬರ್ತಾ ಇವೆ, ತುಂಬ ಚೆನ್ನಾಗಿರ್ತದೆ ಎಲ್ಲ.
ಬೇರೆ ದೇಶದ ಕಾಯಿನ್ಗಳು ಮತ್ತು ಈ ದೇಶದ ಕಾಯಿನ್ಗಳಲ್ಲಿ ಅದರ ಮೆಟೀರಿಯಲಲ್ಲಿ ಏನಾದರೂ ವ್ಯತ್ಯಾಸ ಕಾಣ್ತದೆ?
ಹೌದು, ಮೆಟೀರಿಯಲ್ ಅಂದರೆ ಅದು ಕ್ವಾಲಿಟಿ ಮತ್ತು ಫೈನ್ನೆಸ್ ಅದೆಲ್ಲ ಇರ್ತದೆ. ಮತ್ತು ನೀವು ಅದರಲ್ಲೇ ನಿಮಗೆ ಗೂಗಲ್ ಅಥವಾ ನಮ್ಮ ಹತ್ರ ಎಲ್ಲ, ನನ್ನ ಹತ್ರ ಕೆಟ್ಲಾಗ್ ಸಿಗ್ತದೆ, ಅದು ಅಪ್ಡೇಟ್ ಕೆಟ್ಲಾಗ್ ಈಚ್ ಇಯರ್ ರಿಲೀಸ್ ಆಗ್ತದೆ. ಅದರಲ್ಲಿ ಬಂದರೆ ಎಕ್ಸಾಕ್ಟ್ ವೆಯ್ಟ್ ಎಷ್ಟಿದೆ. ಈಗ ಜಾರ್ಜ್ ಫೈವ್ದು 1 rupee coin pure silver George ಫೈವ್ದು ಅದು 11.6 ಇದೆ, ಮತ್ತು ಹಾಫ್ ರುಪಿ 5.8 ಗ್ರಾಮ್ಸ್ ಇದೆ. ಅದೆಲ್ಲ ಅದರಲ್ಲಿ ಪಕ್ಕ ಬರೆದಿರ್ತಾರೆ. ಅದು ನೋಡಿ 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 ನಮಗೆ ಸ್ವಲ್ಪ ನೆನಪು ಇರ್ತದೆ ಅಷ್ಟೇ.
ಅದು ಸರಿ. ಅತ್ಯಂತ ಹಳತ್ತಂದರೆ ಯಾವ ಕಾಯಿನ್ ನಿಮ್ಮ ಹತ್ರ?
ಅಲೆಕ್ಸಾಂಡರ್ ಟೈಮ್ ಇದ್ದು ಇದಿದೆ, ಮತ್ತು ರೋಮನ್ ಎಂಪೈರ್ ಇದ್ದೆಲ್ಲ.
ಆ ಕಾಯಿನ್ ಇಷ್ಟರವರೆಗೆ ಏನು ಚೇಂಜ್ ಆಗಲಿಲ್ಲ ನಿಮಗೆ ನೋಡುವಾಗ? ಅಂದರೆ
ಇಲ್ಲ ಇಲ್ಲ, ಅದರಲ್ಲಿ ಏನಿಲ್ಲ. ಮತ್ತು ಡೂಪ್ಲಿಕೇಟ್ ಬರ್ತದೆ, ಅದನ್ನು ನಾವು ಕೆಲವು ತುಂಬ ನಮ್ಮ ಸರ್ಕಲ್ ಇದೆ ಅವ್ರ ಹತ್ರ ಎಲ್ಲ ಕೆಲವೊಮ್ಮೆ ಅಥೆಂಟಿಸಿಟಿ ಪರ್ಚೇಸ್ ಮಾಡೋದಿದ್ದರೆ ನಾವು ಕೇಳಬೇಕಾಗ್ತದೆ. ಇತ್ತೀಚೆಗೆ ಮೊದಲು ತಗೊಂಡದ್ದೆಲ್ಲ 99% ಒರಿಜಿನಲ್ ಇರ್ತದೆ, ಒಂದು 30 ವರ್ಷ ಹಿಂದೆ 20 ವರ್ಷ ಹಿಂದೆ ತಗೊಂಡದ್ದು.
ಹಾಂ ಹಾಂ
ಈಗ ಎಲ್ಲ ಸ್ವಲ್ಪ ಡೂಪ್ಲಿಕೇಟ್ ಐಟಮ್ಸ್ ಎಲ್ಲ ಬರ್ತದೆ ಮಾರ್ಕೆಟಿಗೆ.
ಹಾಂ, ಆದ್ದರಿಂದ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು,
ಈ ಕಾಯಿನ್ನ ಮೆಟೀರಿಯಲ್ ಯಾವುದು?
ಮೆಟೀರಿಯಲ್ ನಾರ್ಮಲಿ ಕೆಲವೊಮ್ಮೆ ಕಮಮೊರೇಟಿವ್ ಇರುವಾಗ ಅದರಲ್ಲಿ 50% ಸಿಲ್ವರ್ ಇರ್ತದೆ.
ಹ್ಞೂ
ಇತ್ತೀಚೆಗೆ ರಾಮ ನಮ್ಮ ಅಯೋಧ್ಯೆದ್ದು ಕಾಯಿನ್ ಎಲ್ಲ ರಿಲೀಸ್ ಮಾಡಿದ್ದು, ಅದು 100% ಸಿಲ್ವರೇ ಮಾಡಿದ್ದಾರೆ.
ಹ್ಞೂ
ಹಾಗೆಲ್ಲ ಕೆಲವೊಮ್ಮೆ ಅದರಲ್ಲಿ ಎಕ್ಸಾಕ್ಟ್ ಜಿಂಕ್ ಇರ್ತದೆ ಅಥವಾ ಕಾಪರ್ ಇರ್ತದೆ, ಅದನ್ನೆಲ್ಲ ಕರೆಕ್ಟಾಗಿ ಬರೆದಿರ್ತಾರೆ ಅದರಲ್ಲೆಲ್ಲ.
ಈಗ ಶೇಪಿನ ಬಗ್ಗೆ ಬರುವುದಿದ್ರೆ?
ಶೇಪ್ ನಾರ್ಮಲಿ 99% ರೌಂಡೇ ಇರುವುದು. ಮತ್ತು ಕೆಲವೆಲ್ಲ 6 ಫೋಲ್ಡ್ಸ್, ಅದು 6 ಇದ್ದಿದ್ದದ್ದು ಎಡ್ಜಸ್ ಇದ್ದದ್ದು, ಅದೆಲ್ಲ ಎಲ್ಲ ಒಂದೊಂದೇ ಎಲ್ಲ ಬರ್ತದೆ, ಟ್ರಯಾಂಗ್ಯುಲರ್ ಸ್ಟೈಲ್ ಅದೆಲ್ಲ ಬರ್ತದೆ ಎಲ್ಲ.
ಹ್ಞೂ ಹ್ಞೂ ಬರ್ತದೆ.
ಹೌದು,
ಭಾರತದ ಅತ್ಯಂತ ಹಳೆಯ ಕಾಯಿನ್ ನಿಮ್ಮ ಹತ್ರ ಯಾವುದುಂಟು?
ಬರ್ತದೆ ಸುಮಾರು ರಾಜರದ್ದೆಲ್ಲ ಎಲ್ಲ ಮೊದಲಿದ್ದೆಲ್ಲ ರಾಜರದ್ದೆಲ್ಲ ಬೀಸಿದ್ದೆಲ್ಲ ಮಾಗದ ಕಿಂಗ್ಡಮ್ ಇದ್ದೆಲ್ಲ ಅದೆಲ್ಲ ಇದೆ.
ಹ್ಞೂ ಹ್ಞೂ ಇದನ್ನೆಲ್ಲ ನಿಮಗೆ ಕ್ಲಾಸಿಫೈ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಅಂತ ಅನಿಸೋದಿಲ್ವಾ?
ಅದರ ಬಗ್ಗೆ ಹೆಚ್ಚೊಂದು ನಂದು ಆಲೋಚನೆ ಮಾಡಲ್ಲ.
ಹ್ಞೂ
ಬಟ್ ನನ್ನ ಹತ್ರ ಕೆಲವೆಲ್ಲ ಅಥೆಂಟಿಕ್ ಫ್ರೆಂಡ್ಸ್ ಇದ್ದಾರೆ, ಅವ್ರ ಹತ್ರ ಕೇಳ್ಕೊಂಡೆಲ್ಲ ಅದನ್ನು ಅಲ್ಲಲ್ಲಲ್ಲಲ್ಲೇ ಹಾಕಿ ಇಡ್ತೇನೆ ನಾನು, ಒಳ್ಳೆಯ ಕಾಯಿನ್ ಫೋಲ್ಡರಲ್ಲೆಲ್ಲ.
ಹ್ಞೂ ಹಾಗೆ. ಈಗ ನೋಟ್ಗಳ ಬಗ್ಗೆ, ಕರೆನ್ಸಿಯ ಬಗ್ಗೆ ಬರುದಿದ್ರೆ ಈ ಎಷ್ಟು ರೂಪಾಯಿಯವರೆಗಿನ ಕರೆನ್ಸಿಗಳೆಲ್ಲ ಇರ್ತದೆ?
ಹೌದು, ನನ್ನ ಹತ್ರ ಆ್ಯಕ್ಚುಲಿ ಭಾರತದ್ದು 1 ರೂಪಾಯಿಯಿಂದ 10,000 ರೂಪಾಯಿ ತನಕ ನೋಟಿತ್ತು.
ಹಾಂ
ಮತ್ತು 1976ನಲ್ಲಿ ಮೊರಾರ್ಜಿ ದೇಸಾಯಿ ಟೈಮ್ನಲ್ಲಿ 78ರಲ್ಲಿ ಅದನ್ನು ವಿಡ್ರಾ ಮಾಡಿದರು.
ಹಾಂ
ಎಲ್ಲ 10,000 ಮತ್ತು 5,000ದ್ದು ಮತ್ತು 1,000ದ್ದು. ಅದರಲ್ಲಿ 1,000ದ್ದು ನನ್ನ ಹತ್ರ ಇದೆ. ಮತ್ತು 100ರದ್ದು ದೊಡ್ಡದು ಅದು ತುಂಬ ಇದೆ, ಸುಮಾರು 16 ಪೀಸಸ್ ಇದೆ. ಭಾರತದ್ದು ಕಲರ್ಸಲ್ಲೆಲ್ಲ ಹೆಚ್ಚಿನ ಮಿಕ್ಸಿಂಗ್ ಎಲ್ಲ ಚೇಂಜ್ ಮಾಡಲಿಲ್ಲ ಇತ್ತೀಚೆಗೆ ಬಿಟ್ಟರೆ. ಫಾರಿನಿದ್ದೆಲ್ಲ ಆಗಾಗ ಚೇಂಜ್ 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 ಆಗ್ತಾ ಇರ್ತದೆಲ್ಲ, ಹೆಚ್ಚು ಬದಲಾವಣೆ ತರ್ತಾರೆಲ್ಲ.
ಸೈಜ್ನ ಬಗ್ಗೆ ಹೇಳುವುದಿದ್ರೆ?
ಸೈಜ್ ಮೋಸ್ಟ್ಲಿ ಮೊದಲು ರಷ್ಯನ್ ನೋಟ್ಸ್ ತುಂಬ ದೊಡ್ಡದಿತ್ತು, 100 ಸುಮಾರು 9 ಇಂಚಸ್ 10 ಇಂಚಸ್ ದೊಡ್ಡದೆಲ್ಲ ಇತ್ತು ಎಲ್ಲ.
ಹಾಂ, ಅದು ಸರಿ.
ಹೌದು. ಈಗ ಎಲ್ಲ ಕೆಲವು ಕಂಟ್ರಿದ್ದು ಮಾತ್ರ, ಸೆಲೆಕ್ಟೆಡ್ ಕಂಟ್ರಿದ್ದು ಸ್ವಲ್ಪ ದೊಡ್ಡದಿರ್ತದೆ. ಇಲ್ಲದ್ರೆ ಆ್ಯಾವರೇಜ್ ನೋಟ್ಸ್ ಎಲ್ಲ ಆ್ಯಾವರೇಜ್ ಸೇಮ್ ಇರ್ತದೆ. ಈಗ ಅದರದ್ದು ನಾನು ಸ್ಪೆಷಲೈಸೇಷನ್ ಕೂಡ ಸ್ವಲ್ಪ ಮಾಡ್ತಾ ಇದ್ದೇನೆ.
ಹಾಂ ಸರಿ.
ಫಾರಿನ್ ಸುಮಾರು 3,000 ಇರ್ಬೋದು. ಹೌದು, 180 ಕಂಟ್ರೀಸ್ ಇದ್ದೇ ಇರ್ಬೋದು.
3,000ದಷ್ಟುಂಟು. ನೀವು ಸ್ಟ್ಯಾಂಪ್ ಕಲೆಕ್ಷನನ್ನು ಕೂಡ ಮಾಡ್ತಾ ಇದ್ರಿ ಮೊದಲಿಂದಲೂ ಕೂಡ.
ಹೌದು.
ಸ್ಟ್ಯಾಂಪ್ ಕಲೆಕ್ಷನ್ ಅದು ಯಾವ ಥರದ ಸ್ಟ್ಯಾಂಪ್ಗಳನ್ನೆಲ್ಲ ಮಾಡ್ತೀರಿ?
ಸ್ಟ್ಯಾಂಪಿಗೀಗ ಲೆಕ್ಕನೇ ಇಲ್ಲ. ಸ್ಟ್ಯಾಂಪ್ ಜಗತ್ತಿನ ಇತಿಹಾಸದಲ್ಲಿ ಇದುವರೆಗೆ ಲಕ್ಷಗಟ್ಟಲೆ ಆಗಿರ್ಬೋದು. ಈಗ ಏನಂದರೆ ಸ್ವಾತಂತ್ರ್ಯ ಹೋರಾಟಗಾರರು ಮಾತ್ರ ಅಥವಾ ಮ್ಯೂಸಿಷಿಯನ್ಸ್ ಮಾತ್ರ ಒಂದು, ಅಥವಾ ಬಾವುಟಗಳು ಮಾತ್ರ ಅಂತೇಳಿ ಒಂದು ಥೀಮ್ ಹಿಡ್ಕೊಂಡು ಹೋಗಬೇಕಾಗ್ತದೆ.
ಓಹೋ, ಹಾಂ, ಅದು ಇಂಡಿಯಾದ್ದು ಮಾತ್ರವಾ?
ಅಂದರೆ ಅಷ್ಟು ಡೆಪ್ತ್ ಇದೆ. ಅಲ್ಲಲ್ಲ, ಫಾರಿನ್ ಕಂಟ್ರೀಸಿದ್ದು ಕೂಡ ನನ್ನ ಹತ್ರ ಫಾರಿನ್ ಕಂಟ್ರೀಸಿದ್ದು ನಾಯಿಗಳದ್ದು ಮಾತ್ರ, ಬೆಕ್ಕಿಂದು ಮಾತ್ರ, ಅದೆಲ್ಲ ಸ್ಟ್ಯಾಂಪ್ಸ್ ಇದೆ.
ಹಾಂ, ಸುಮಾರು.
ಸ್ಟ್ಯಾಂಪ್ಸ್ ಸುಮಾರು ನನ್ನ ಹತ್ರ 60,000 ಇರ್ಬೋದು. ಅದನ್ನು ನಾನೀಗ ಒಂದು ಸಾಧಾರಣ ಒಂದು 2-3 ಸಾವಿರ ಮಾತ್ರ ಸಪ್ರೇಟ್ ಚೆನ್ನಾಗಿ ಇಟ್ಟಿದ್ದೇನೆ.
ಹಾಂ
ಮತ್ತೆಲ್ಲ ಇಡೀ ಇನ್ನು ಚಿಕ್ಕ ಪುಟ್ಟ ಕವರಲ್ಲಿ ಹಾಕಿಟ್ಟಿದ್ದೇನೆ ಅಷ್ಟೇ.
ಹಾಂ
ಮತ್ತು ಫಸ್ಟ್ ಡೇ ಕವರ್ಸ್ ಅಂತೇಳಿ ಅದು ಸಿಗುತ್ತೆ, ಅದನ್ನು ಸ್ವಲ್ಪ ಪ್ಲ್ಯಾಂಡ್ ಆಗಿ ಇಟ್ಟಿದ್ದೇನೆ ಅಷ್ಟೇ.
ಹಾಂ. ಇದನ್ನು ಕಲೆಕ್ಷನ್ ಮಾಡೋದು ಹೇಗೆ ನೀವು?
ಈಗ ನಾವು ನಿಮಗೆ ಪೋಸ್ಟ್ ಆಫೀಸಲ್ಲಿ ರೆಡಿ ಸಿಗ್ತದೆ.
ಹ್ಞೂ
ನೀವು ಹೋದರೆ ಫಿಲಾಟಲಿ ಡಿವಿಷನ್ ಅಂತೇಳಿ ಎಲ್ಲ ಹೆಡ್ ಪೋಸ್ಟ್ ಆಫೀಸಲ್ಲಿ ಇರ್ತದೆ.
ಹ್ಞೂ
ಅದು ಕೂಡ ಕಾರ್ಕಳದಲ್ಲಿದೆ, ಮಂಗಳೂರಲ್ಲಿದ್ದರೆ ತುಂಬ ಒಳ್ಳೆಯದು, ಉಡುಪಿಯಲ್ಲಿದೆ. ಅದನ್ನು ನೀವು ನೋಡಿಕೊಂಡು ಹೋಗಿ ಪರ್ಚೇಸ್ ಮಾಡ್ಬೋದು.
ಅದೇ.
ಸ್ಟ್ಯಾಂಪ್ ನನ್ನ ಹತ್ರ ಬ್ರಿಟಿಷ್ ಟೈಮ್ ಇದ್ದು ತುಂಬ ಇದೆ.
ಹಾಂ ಹಾಂ
ಬ್ರಿಟಿಷ್ ಟೈಮ್ ಸುಮಾರು 110 ವರ್ಷ 120 ವರ್ಷ ಹಿಂದಿದ್ದೆಲ್ಲ ತುಂಬ ಒಳ್ಳೆಯ ಕಂಡೀಷನ್ನಲ್ಲಿದ್ದ ಸ್ಟ್ಯಾಂಪ್ಸ್ ಎಲ್ಲ ಇದೆ.
ಹಾಂ ಹಾಂ.
ಮತ್ತು ಅದರಲ್ಲಿ ಕವರ್, ಇನ್ಲ್ಯಾಂಡ್ ಲೆಟರ್ ತುಂಬ ಇದೆ.
ಲೆಟರ್ಗಳನ್ನು ಮಾಡ್ತೀರಿ.
ಲೆಟರ್ಸ್ ಅದು ಸಾಧಾರಣ 1,000 ಇರ್ಬೋದು. ಇಂಡಿಯಾ ಫಾರಿನ್ ಇದ್ದು, ಲಂಡನ್ ಇದ್ದೆಲ್ಲವೂ ಸಮ್ ಆಫ್ the first ಇದು ನನ್ನ ಹತ್ರ ಇದೆ.
ಇದರ ಜೊತೆಗೆ ನೀವು ಈ ಆಟೋಗ್ರಾಫನ್ನೆಲ್ಲ ಕಲೆಕ್ಟ್ ಮಾಡಿದ್ದೀರಿ.
ಹೌದು, ಆಟೋಗ್ರಾಫ್ಸ್ ನನ್ನ ಹತ್ರ US president Ronald Reagan ಇದ್ದಿದೆ, ಮತ್ತು ಮೋದಿಜಿ ಅವರದ್ದಿದೆ, ಮತ್ತು Atal Bihari Vajpayee, L K.
ಯಾರ್ಯಾರ್ದೆಲ್ಲ ಆಟೋಗ್ರಾಫ್ಗಳು? ಹಾಂ ಹಾಂ
Advani, CV. Raman, Radhakrishnan, B.D.
ಹಾಂ
Jatti, Indira Gandhi.
ಹಾಂ
ಸುಮಾರು ಸುಮಾರು ನನ್ನ ಹತ್ರ ಆಟೋಗ್ರಾಫ್ಸ್ 500 ಇಂಟರ್ನ್ಯಾಷನಲ್ ಹಸ್ತಾಕ್ಷರ ಇದೆ. ಕ್ರಿಕೆಟರ್ಸ್ ಸುಮಾರು 150 ಮಂದಿದ್ದಿದೆ.
ಹ್ಞೂ. ಇದನ್ನು ಹೇಗೆ ಕಲೆಕ್ಟ್ ಮಾಡ್ತೀರಿ?
ಈಗ ನಮ್ಮದು ಒಂದು 3-4 ಮಂದಿ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ
Ashok Kamath, Vijayanath BK, Shri KJ Kamath ಅಂತೇಳಿ.
ಹ್ಞೂ
ಇವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರು ಅರ್ಧಕ್ಕರ್ಧ ಅವರಿಗಂದರೆ ಅವರ ಸಾಮೀಪ್ಯ ಇದೆ ಕೆಲವರದ್ದು.
ಹ್ಞೂ
ಕೆಲವರು ಏರ್ಲೈನ್ಸ್ನಲ್ಲಿ ವರ್ಕ್ ಮಾಡ್ತಾರೆ, ಕೆಲವರು ಮೊದಲಿಂದಲೂ ಆ ಆಸಕ್ತಿಯನ್ನು ಡೆವಲಪ್ ಮಾಡಿದ್ದಾರೆ, ಆಗ ಹಸ್ತಾಕ್ಷರ ತಗೊಂಡಿದ್ದಾರೆ. ಅವರು ನನ್ನ ಎಕ್ಸಿಬಿಷನ್ ನೋಡಿ ಪ್ರಭಾವಿತರಾಗಿ ಅದನ್ನು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ ಫ್ರೀ.
ಓಹೋ, ಹಾಗಾಗಿ ನೀವು ಹೋಗಿ ತಗೊಂಡದ್ದುಂಟಾ?
ಹೌದು, ನಾನು ಹೋಗಿ ತಗೊಂಡದ್ದು ಸುಮಾರು 1000 ಆಟೋಗ್ರಾಫ್ಸ್ ನಾನೇ ತಗೊಂಡಿದ್ದೇನೆ.
ಹಾಂ.
ಅಂದರೆ DCಗಳದ್ದು, SPಗಳದ್ದು, ಕೆಲವು ಮಿನಿಸ್ಟರ್ಸ್ ಹಾಗೆಲ್ಲ.
ಹ್ಞೂ ಹ್ಞೂ
ನಾನು HD ದೇವೇಗೌಡರು, ಕುಮಾರಸ್ವಾಮಿ ಅವರು, ಅವರದೆಲ್ಲ ಹಸ್ತಾಕ್ಷರ, ಕ್ರಿಕೆಟರ್ಸ್ ಕೆಲವರು, ಡೆಲ್ಲಿ ಫುಲ್ ಟೀಮ್ 1985ನಲ್ಲಿ ಕೀರ್ತಿ ಆಜಾದ್ ಎಲ್ಲ ಇದ್ದರು, ಅವರದೆಲ್ಲ ಫುಲ್ ಟೀಮ್ ಎಲ್ಲ ತಗೊಂಡಿದ್ದೇನೆ ನಾನು.
ಹ್ಞೂ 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 ಹಾಂ ಸರಿ.
ಈಗಿನ ಚಿನ್ನಸ್ವಾಮಿ ಸ್ಟೇಡಿಯಂ ನೋಡಿದೆ, ನಮ್ಮದಂದ್ರಲ್ಲಿ ಎಕ್ಸ್ಟೆನ್ಷನ್ ಕೌಂಟರ್ ಬ್ರ್ಯಾಂಚ್ ಇತ್ತು, ನಮಗೆ ಪಾಸ್ ಇತ್ತು.
ಓ ಹಾಂ, ಯುಕೋ ಬ್ಯಾಂಕಿದ್ದು.
ಹೌದು, ನಮಗೆ ಸೋಮವಾರ ರಜೆ ಇತ್ತು.
ಹಾಂ ಹಾಂ
ಆದ್ದರಿಂದ ಸಂಡೇ ಹೋದವರು ನನಗೆ ಸೋಮವಾರ ಅದನ್ನು ಪಾಸನ್ನು ಕಳಿಸಿಕೊಡ್ತಿದ್ರು, ಅಥವಾ ಸ್ಟೇಡಿಯಂ ಹತ್ರ ಬ್ರ್ಯಾಂಚ್ ಹತ್ರ ಬಂದರೆ ಪಾಸ್ ತಗೊಂಡು ಹೋಗು ಅಂತ ಹೇಳ್ತಿದ್ರು.
ಹ್ಞೂ ಹಾಂ ಹ್ಞೂ
ನನ್ನ ಹತ್ರ ಸುಮಾರು 80-90ರಲ್ಲಿ ನಡೆದ 100 ಮ್ಯಾಚ್ಗಳದ್ದು ಪಕ್ಕಾ ರೆಕಾರ್ಡ್ ಇದೆ, ಓವರ್ ಬೈ ಓವರ್.
ಹ್ಞೂ
ಆ ದಿವಸ ರಜೆ ಹಾಕಿ ನಾನು, ಈಗ ಶಾರ್ಜಾ ಕಪ್ ಫೈನಲ್ ಅದರದ್ದು ಫುಲ್ ರಜೆ ಹಾಕಿ ನಾನು ರಜೆ ತೆಗೀತಿದ್ದೆ ಬ್ಯಾಂಕಲ್ಲಿ ಆಗ ಮಾತ್ರ.
ಹ್ಞೂ ಹಾಂ
ಯಾವುದೇ ಆದರೂ ಕ್ರಿಕೆಟ್ ಟೂರ್ನಮೆಂಟ್ ಇದ್ದು ಫೈನಲ್ ಬರ್ತದಲ್ಲ, ಆ ದಿವಸ ಮಾತ್ರ ರಜೆ ತೆಗಿತಾ ಇದ್ದೆ.
ಹಾಂ, ಕ್ರಿಕೆಟ್ ಇದ್ದಾಗ. ಹ್ಞೂ
ಅದನ್ನು ಫುಲ್ ನೋಟ್ ಮಾಡ್ತಿದ್ದೆ ಎಲ್ಲ ಡೈರಿಯಲ್ಲಿ, ಯಾರು ಎಷ್ಟು ಬಾಲ್ ಆಡಿದರು, ಎಷ್ಟು ಸ್ಕೋರು, ಅದು ಇದೆಲ್ಲ.
ಓಹೋ, ಅದನ್ನೆಲ್ಲ ಡೈರಿಯಲ್ಲಿ ಬರೆದಿದ್ದೀರಿ.
ಹೌದೌದು ಹೌದು.
ಹಾಂ
ಈಗ ವಿಂಬಲ್ಡನ್ ಇದ್ದು ಬರೆದೇನೆ, ಸುಮಾರು ವಿಂಬಲ್ಡನ್ ಇದ್ದು 20 ವರ್ಷ ಬರೆದಿದ್ದೇನೆ ನಾನು ಮ್ಯಾಚ್ ಸ್ಕೋರು. ಮತ್ತು ಚೆಸ್ ಇದ್ದು ಕೂಡ ನನಗೆ ವಿಶ್ವನಾಥನ್ ನನ್ನೊಂದು ಮೋಸ್ಟ್ ಫೇವರೇಟ್.
ಹಾಂ,
ಅವ್ರದ್ದು ಲೈಫ್ ಇದ್ದು ಫಸ್ಟ್ ನಾನು ಆಟೋಗ್ರಾಫ್ ನಾನು ತಗೊಂಡವ.
ಹೌದು ಸರಿ.
ಹೌದು, ಇವರು ವಿನ್ ಆದರು ಈ ಟೂರ್ನಮೆಂಟ್ ಇದ್ದು ಫೈನಲ್ ಈ ಥರ ಆದರು.
ಚೆಸ್ ಇದ್ದು ಏನು ಬರೀತೀರಿ? ಹಾಂ ಅಂತ ಹೇಳಿ.
ಹೌದು ಹೌದು.
ಈ ಡೈರಿ ಬರೆಯುವುದು ಹೇಗೆ ಬಂತು ನಿಮಗೆ?
ಡೈರಿ ಬರೆಯೋದು ನಾನು ಒಂದು 6th ಸ್ಟ್ಯಾಂಡರ್ಡಲ್ಲಿ ಸ್ವಲ್ಪ ಸ್ವಲ್ಪ ಬರೀತಾ ಇದ್ದೆ.
ಹ್ಞೂ ಹ್ಞೂ
ಮತ್ತೊಂದು SLC PUCಯಲ್ಲಿ ಯಾರ್ದ ಇನ್ಫಾರ್ಮೇಷನ್ ಕೇಳಿದರು, ಅದು ನಂದು ಡೈರಿಯಲ್ಲಿ ಸಿಕ್ಕಿತು.
ಹ್ಞೂ ಹ್ಞೂ
ನನಗೆ ಮತ್ತೆ ಗೊತ್ತಾಯಿತು, ನೀವು ಡೈರಿ ಬರೆದರೆ ಸಡನ್ ಏನೋ ಮರ್ತೋದಿದ್ದಿದೆ ಅಲ್ಲ, ಅಂದಾಜಿಗೆ ಆ ಟೈಮ್ನಲ್ಲಿ ಹುಡುಕಿದರೆ ನಿಮಗೆ ಸಿಕ್ಕಿ ಇನ್ನೊಬ್ಬರಿಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅದರ ಒಂದು ಸಂತೋಷವೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಸುಮಾರು 500 ಜನರಿಗೆ ಅವರಿಗೆ ಗೊತ್ತಿಲ್ಲದ ಕೆಲವು ವಿಚಾರಗಳನ್ನು ಅವರಿಗೆ ಸಂಬಂಧಪಟ್ಟದ್ದು ನಾನು ಅವರಿಗೆ ಹೇಳಿದ್ದೇನೆ.
ಹ್ಞೂ ಆ
ಎಕ್ಸಾಂಪಲ್, ನಂದು ಚಿಕ್ಕಪ್ಪ ಅವರು ಯಾವಾಗ ಹುಟ್ಟಿದ್ದು ಏನಾದರೂ ಐಡಿಯಾ ಇದೆ ಅಂತ ಹೇಳಿದರೆ ಒಂದು 10 minutes ಅಂತ ಹೇಳಿ ಅವರ ಚಿಕ್ಕಪ್ಪ ಅವ್ರದ್ದು ನಾನು ಡೇಟ್ ಆಫ್ ಬರ್ತ್ ಕೊಡ್ತಿದ್ದೆ ನಾನು ಅವರಿಗೆ ಎಕ್ಸಾಕ್ಟ್.
ಹ್ಞೂ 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 ಹಾಂ
ಇದರಿಂದ ನನಗೆ ತುಂಬ ಪಾಪ್ಯುಲಾರಿಟಿ ಸಿಕ್ಕಿದ್ದು ಇದರಿಂದ.
ಹಾಂ ಹಾಂ ಅಲ್ಲ.
ನಾನು ಒಂದು ಕಡೆ ಬರೀತೇನೆ ನಾನು, ಮತ್ತು ನನಗೆ ಒಂದು ಅಂದಾಜು ಇರ್ತದೆ, ಇದು ಇಲ್ಲೇ ಬರೆದಿದ್ದೇನೆ, ಇದೇ ವರ್ಷ ಇವರು ಹುಟ್ಟಿದ್ದು, ಅಥವಾ ಇದೇ ವರ್ಷ ಇವರು ತೀರಿ ಹೋದದ್ದು, ಅಥವಾ ಇಲ್ಲಿಗೆ ನಾನು ಇವರನ್ನು ಭೇಟಿಯಾದದ್ದು.
ಹ್ಞೂ ಹ್ಞೂ
ಆಗ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಎಲ್ಲ ಬರಿತೇನೆ, ಅದು ಅಂದಾಜು.
ಓಹೋ ಹಾಂ
ಅದು ಸುಮಾರು 6th ಸ್ಟ್ಯಾಂಡರ್ಡಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಬರೀತಿದ್ದೆ.
ಹಾಂ
ಮತ್ತು PUC ಡಿಗ್ರಿಯಲ್ಲೆಲ್ಲ ಸ್ವಲ್ಪ ಹೆಚ್ಚು ಬರೀಲಿ.
ಹ್ಞೂ
ಸುಮಾರು 77, 79ರಿಂದ ಫುಲ್ ಪಕ್ಕ ಬರೀತೇನೆ.
ಹ್ಞೂ
ಒಂದು ಡೈಲಿದ್ದು ರೆಕಾರ್ಡೆಲ್ಲ ಪಕ್ಕ. ಅಂದರೆ ಬೆಳಿಗ್ಗೆ ಎದ್ದದ್ದು ಎಷ್ಟು ಗಂಟೆಗೆ, ರಾತ್ರಿ ಮಲಗೋ ತನಕ ಎಲ್ಲೆಲ್ಲಿ ಹೋದೆ, ಯಾರನ್ನು ಭೇಟಿಯಾದೆ, ಏನು ತಿಂದೆ, ಎಲ್ಲಿ ಹೋದೆ, ಯಾವ ವೆಹಿಕಲಲ್ಲಿ ಹೋದೆ, ಇವತ್ತು ವಿಷಯ ಏನಾಯಿತು, ಮೋದಿದ್ದು ಪದಗ್ರಹಣ ಯಾವಾಗ ಆದದ್ದು, ಅವರು ಹುಟ್ಟಿದ್ದು 17/9/50, ಆ ದಿನ ಸಂಡೇ, ಹಾಗೆಲ್ಲ ಸುಮಾರು ಒಂದು A4 ಸೈಜ್ನಲ್ಲಿ ಸುಮಾರು ಒಂದು ಪೇಜ್ ಬರೆದಷ್ಟು ಅದು ಮಿನಿಮಮ್ ಬರೀತೇನೆ ನಾನು.
ಹ್ಞೂ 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 ಮಿನಿಮಮ್ ಬರೀತೀರಿ.
ಹೌದು,
ನಿಮ್ಮ ಹತ್ರ ಇಷ್ಟು ವರ್ಷದ ಡೈರಿ ಕಲೆಕ್ಷನ್ ಉಂಟು?
ಇದೆ ಇದೆ. ಸುಮಾರು 1,000-1,500 ಡೈರೀಸ್ ನಾನು ಬರೆದದ್ದೇ ಇರ್ಬೋದು.
ಓ.
ಯಾಕಂದರೆ ಖಾಲಿ ಇದ್ದರೆ ಜಾಗ ಅದರಲ್ಲಿ ಮೆಸೇಜಸ್, ಈಗ ನಮಗೆ ಡೈಲಿ ಮೆಸೇಜಸ್ ಬರ್ತದೆ.
ಹ್ಮ್ ಹಾಂ
ಅದರಲ್ಲಿ ಕಳೆದ 3 ವರ್ಷಗಳಿಂದ ನನಗೆ ಕಣ್ಣಿನ ಸ್ವಲ್ಪ ತೊಂದರೆ ಇರುವುದರಿಂದ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಈಗ ತುಳುವಿನಲ್ಲಿ ಒಂದು ಒಳ್ಳೆ ಗಾದೆ ಬರ್ತದೆ, ಅಥವಾ ಎಲ್ಲಿಯ ರೈಲ್ವೆ ಸ್ಟೇಷನ್ ಕ್ರಾಸ್ ಆಗುವಾಗ ಅದರ ಗೋಡೆಯ ಮೇಲೆ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಹಾಗೆಲ್ಲ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವನಪ್ಪ.
ಹ್ಮ್ ಹ್ಮ್ ಹ್ಮ್
ಇದು ಹರಿಹರದಲ್ಲಿ 10/10/1999 ಟ್ರೈನ್ ರೈಲ್ವೆ ಸ್ಟೇಷನ್ ಕ್ರಾಸ್ ಆಗುವಾಗ ಬರೆದಿತ್ತು.
ಓಹೋ.
ಅದನ್ನು ನಾನು ನೋಟ್ ಮಾಡಿದ್ದೇನೆ. ನನಗೆ ತುಂಬ ಖುಷಿಯಾಯಿತು ಅದು.
ಹಾಂ
ಕೆಲವು ನಾವು ರಿಯಲಿ ಮೆಚ್ಚುತ್ತೇವೆ ಅಂಥದ್ದೆಲ್ಲ ಕೆಲವೆಲ್ಲ ನಮಗೆ. ಅಂದರೆ ಯಾತಕ್ಕೋಸ್ಕರ ನಾನು ಯಾವ ಪ್ರೋಗ್ರಾಮ್ ಬಾಂಬೆಗೆ ಹೋದದ್ದು, ಹರಿಹರ ಕ್ರಾಸ್ ಆದದ್ದು, ಆ ಡೇಟ್ ನನಗೆ ನೆನಪಿರ್ತದೆ, ಅದರಿಂದಾಗಿ ಅದು ಬರುವುದು.
ಹಾಂ ಓಹೋ. ಇದ್ರ ಜೊತೆಗೆ ನಿಮ್ಗೆ ಆಗಲೇ ಹೇಳಿದ್ರಿ ನೀವು ಈ ನಂಬರ್ಗಳಂದರೆ ಒಂದು ಫ್ಯಾಸಿನೇಷನ್ ಅಂತ, ಅದು ಹೇಗೆ?
ಈಗ ನೋಡಿ, ನಾನು ಡೇ ಟು ಡೇ ಲೈಫಲ್ಲಿ ಹಣ ಖರ್ಚು ಮಾಡ್ತೇನೆ. ನನ್ನ ಜೇಬಿಂದ ತೆಗೆದ ಹಣದ್ದು ನಾನು ನಂಬ್ರ ನೋಡಿಯೇ ಖರ್ಚು ಮಾಡೋದು ಲಾಸ್ಟಿಗೆ 25 ವರ್ಷದಲ್ಲಿ.
ಓ
ಹೌದು, ಇದು ನಂಬ್ರ ನೋಡಿದರೆ ಇದರಲ್ಲಿ ಒಳ್ಳೆದಿದ್ದರೆ ಅದನ್ನು ಸಪ್ರೇಟ್ ಇಡ್ತೇನೆ ನಾನು.
ಹಾಂ
ಮನೆಯಲ್ಲಿ ಇದೇ ಕೆಲಸ ನನಗೆ. ಏನಾದರೂ ಒಂದು ಪ್ಯಾಕೆಟ್ ಬಂದರೆ, ಹೌದು, ನೀವೀಗ ಯಾರದ್ದು ಭಾರತಕ್ಕೆ ಕನೆಕ್ಟೆಡ್, ಕರ್ನಾಟಕದ ಮೂಲದವರು ಯಾವುದೇ ವ್ಯಕ್ತಿ ಹೇಳಿ ಫೇಮಸ್, ತುಂಬ ಫೇಮಸ್, 99% ಅವರಿಗೆ ಸಂಬಂಧಪಟ್ಟದ್ದು ಒಂದು ನೋಟು, ಒಂದು ಹಸ್ತಾಕ್ಷರ, ಒಂದು ಲೆಟರ್ ಅಥವಾ ಒಂದು ಒಳ್ಳೆಯ ದಾಖಲೆ ನನ್ನ ಹತ್ರ ಗ್ಯಾರಂಟಿ ಇದೆ ಅದು.
ಹಾಂ ಹ್ಞೂ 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 ಓಹೋ. ಈಗ ನರೇಂದ್ರ ಮೋದಿಯವರದು, ಸಿದ್ದರಾಮಯ್ಯ ಇದೆ, ಅಥವಾ ಈ ಕಡೆ ಬಂದರೆ ನಾವು ನಮ್ಮ ಕುಮಾರಸ್ವಾಮಿ ಅವರು ಈ ಹಾಂ
ಇದೆ ಇದೆ 17/9/50 ಇದೆ, ಸಿದ್ದರಾಮಯ್ಯ ಇದೆ, ಕುಮಾರಸ್ವಾಮಿ ಅವರು, HD ದೇವೇಗೌಡರು, ಹೌದು, ಅಮಿತ್ ಶಾ ಅವರು, LK Advani ಅವರು.
ಹಾಂ ಹಾಂ
ಪ್ರಾಬಬ್ಲಿ ನ್ಯೂಸ್ ಪೇಪರಲ್ಲಿ ಇನ್ನು 500 ವರ್ಷ ನ್ಯೂಸ್ ಪೇಪರ್ ಹೋದರೂ ಒಂದಲ್ಲ ಒಂದು ಕಡೆ ಒಬ್ಬ ವ್ಯಕ್ತಿದ್ದು, ನನ್ನ ಹತ್ರ ಇದ್ದದ್ದೇ ರೆಕಾರ್ಡ್ ಇದ್ದು ಒಬ್ಬ ವ್ಯಕ್ತಿದ್ದು ಒಂದಲ್ಲ ಒಂದು ಮೂಲೆಯಲ್ಲಿ ಗ್ಯಾರಂಟಿ ಒಂದು ಸಣ್ಣ ನ್ಯೂಸ್ ಇರ್ತದೆ.
ಹಾಂ ಹಾಂ ಹಾಂ
ನಾನು ಭಾರತದ ದೈನಿಕದ ಬಗ್ಗೆ ಹೇಳುವುದು, ಅಷ್ಟು ನನ್ನ ಹತ್ರ ಪಕ್ಕಾ ರೆಕಾರ್ಡ್ಸ್ ಇದೆ.
ಹಾಂ ಸರಿ. ನೀವು ನ್ಯೂಸ್ ಪೇಪರ್ ಕೂಡ ಕಲೆಕ್ಷನ್ ಮಾಡ್ತೀರಾ?
ನ್ಯೂಸ್ ಪೇಪರ್ ಇತ್ತು, ಇತ್ತೀಚೆಗೆ ಒಂದು ಲಾಸ್ಟ್ ನನ್ನ ಕಣ್ಣಿನ ಇದರಿಂದಾಗಿ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ.
ಹಾಂ
ಆದ್ರೂ ನಾನು ಡೈಲಿ ನ್ಯೂಸ್ ನಮ್ಮ ಈಗ ಎಲ್ಲ ಇಂಟರ್ನೆಟ್ನಲ್ಲಿ ಬರ್ತದೆ, ಅದರದ್ದೆಲ್ಲ ಹೆಡ್ಲೈನ್ಸ್ ಅದು ಇದೆಲ್ಲ ನೋಡಿ ಎಲ್ಲ ಸ್ವಲ್ಪ ಎಲ್ಲ ಬರೀತೇನೆಲ್ಲ.
ಹೌದು. ಮೊದಲು ನೀವು ನ್ಯೂಸನ್ನು ಬರೀತಾ ಇದ್ರ ಅಲ್ಲ ಕಲೆಕ್ಷನ್ ಮಾಡ್ತಾ ಇದ್ರ?
ಕಲೆಕ್ಷನ್ ಕಟ್ಟಿಂಗ್ ಇತ್ತು ನನ್ನ ಹತ್ರ, ಸುಮಾರು 1 ಲಕ್ಷ ಪೇಪರ್ ಕಟ್ಟಿಂಗೇ ಇತ್ತು.
ಹಾಂ. ಏನು ವಿಷಯಗಳದ್ದು?
ಇಲ್ಲ ಎಲ್ಲ ಈಗ ಡೈಲಿ, ಈಗ ಮೊನ್ನೆ ಪದಗ್ರಹಣ ಆಯಿತು, ಯಾರ್ಯಾರು ಮಿನಿಸ್ಟ್ರ್ ಇದ್ದರು, ಈಗ 2 ವರ್ಷ ನಂತರ ಯಾರ್ದ ಒಂದು ಬೆಟ್ಟಿಂಗ್ ಆಗ್ತದೆ, ಇವರು ಇರಲಿಲ್ಲ, ಇಲ್ಲ ಅವರು ಪದಗ್ರಹಣ ಮಾಡಿದ್ದಾರೆ ಅದೇ ದಿವಸ ಅಂತೇಳಿ ಎಲ್ಲ.
ಹಾಂ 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 ಹಾಂ
ಅದು ಇವ್ರದ್ದಾದರೆ ಅವರು 90% ನನ್ನ ಹತ್ರನೇ ರೆಫರ್ ಮಾಡೋದು. ಆಗ ಅವರಿಗೆ ಪಕ್ಕ ಏನಾದರೂ ಡೌಟ್ ಬಂದರೆ ಮನೆಗೆ ಬನ್ನಿ, ಆ ಫೋಟೋನೇ ತೋರಿಸ್ತೇನೆ ಅಂತೇಳಿ ನ್ಯೂಸ್ ಪೇಪರ್ ಇದು ಡೇ ಬರೆದಿರ್ತಾರಲ್ಲ ಅದನ್ನು ತೋರಿಸಿದೆ.
ಹಾಂ ಸರಿ. ಹಾಂ
ಇಂಥದ್ದು 500 1000 ಇನ್ಸ್ಟೆನ್ಸಸ್ ನಂದು ಲೈಫಲ್ಲೇ ಆಗಿದೆ.
ಆಗಿದೆ. ರಾಮಕೃಷ್ಣ ಮಲ್ಯರನ್ನು ಒಂದ್ಸಲ ಕೇಳುವ ಈಗ ಎಷ್ಟು ಪೇಪರ್ಗಳೆಲ್ಲ ನಿಮ್ಮ ಹತ್ರ ಇದೆ?
ಕೇಳಿ ಹಳೆತ್ತು ನನ್ನ ಹತ್ರ 1905ರದ್ದೆಲ್ಲ ಕೆಲವೆಲ್ಲ ಸಣ್ಣ ಸಣ್ಣ ಕಟ್ಟಿಂಗ್ ಎಲ್ಲ ಇದೆ.
ಓ
ಮತ್ತು ಸ್ಪೋರ್ಟ್ಸ್ ಸ್ಟಾರ್ ನನ್ನ ಹತ್ರ ಸುಮಾರು 600 ಇತ್ತು ಸ್ಪೋರ್ಟ್ಸಿಗೆ.
ಓ
ಇತ್ತೀಚೆಗೆಲ್ಲ ಅದರಲ್ಲಿ 10% ಮಾತ್ರ ಇಟ್ಟು ಉಳಿದದನ್ನೆಲ್ಲ ರದ್ದಿಗೆ ಕೊಟ್ಟಿದ್ದೇನೆ.
ಅಂದರೆ ಪೇಪರ್ ಇದಾಗ್ತದೆ ಅಂತ.
ಹೌದು,
ನಾನೊಂದು ಡೇಟ್ ಹೇಳ್ತೇನೆ.
ಆಯಿತು ಹೇಳಿ. ಹೌದು, ಒಂದೇ ಒಂದು ಕಂಡೀಷನ್ ಅಂದರೆ ಇದು ನಂದು ಇಂಗ್ಲೀಷ್ ಕ್ಯಾಲೆಂಡರ್ ಲೆಕ್ಕ ಮಾತ್ರ.
ಸರಿ, ನಾನೊಂದು ಡೇಟ್ ಹೇಳ್ತೇನೆ, ಯಾವ ವಾರ ಅಂತ ಹೇಳಬೇಕು.
ಆಯಿತು ಅಂತ ಹೇಳಬೇಕು.
4 ಆಗಸ್ಟ್ 1966.
66 ಮೋಸ್ಟ್ಲಿ ಗುರುವಾರ ಇರ್ಬೋದು.
ಕರೆಕ್ಟ್. ಇದು ನಿಮಗೆ ಹೇಗೆ ಸಿದ್ಧಿಸಿದ್ದು?
ಒಂದು ಸಾರಿ ಸುಮಾರು 92ರಲ್ಲಿ ಒಂದು ಪೇಪರಲ್ಲಿ ಇದರ ಬಗ್ಗೆ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಬಂದಿತ್ತು.
ಹ್ಞೂ ಹ್ಞೂ
ಆಗ ನಂದು ಫ್ಯಾಮಿಲಿ ಎಲ್ಲ ಅವರ ತವರು ಮನೆಗೆ ಹೋಗಿದ್ಲು, ನಮ್ಮದು ಮಿಸ್ಸಸ್ ಮತ್ತು ಮಕ್ಕಳು.
ಹ್ಞೂ ಹ್ಞೂ
ನಾನು ಫ್ರೀ ಇರುವಾಗ ಅದರದ್ದೇ ಕ್ಯಾಲ್ಕುಲೇಷನ್ ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ಒಂದು ಟ್ರೈ ಮಾಡಿದೆ.
ಹ್ಞೂ
90% ಸೆಟ್ ಆಯಿತು.
ಹ್ಞೂ
ಉಳಿದದ್ದೆಲ್ಲ ಸ್ವಲ್ಪ ಡೌಟ್ಫುಲ್ ಬಂತು.
ಹ್ಞೂ
ಮತ್ತು ಅದರಲ್ಲೇ ಫೈನ್ನೆಸ್ ಮಾಡಿ ಈಗ ಸಾಧಾರಣ ಎಲ್ಲ ಗೊತ್ತಾಗ್ತದೆ ಎಲ್ಲ.
ಹ್ಞೂ ಓಹೋ.
ಹೌದು,
ಮತ್ತು ಯಾರಾದರೂ ಕೂಡ ಪ್ರಮುಖ ವ್ಯಕ್ತಿಗಳ ಡೇಟ್ ಆಫ್ ಬರ್ತ್ ಇದೆಲ್ಲ ನಿಮಗೆ ಸಾಮಾನ್ಯ ಮುಖ್ಯವಾಗಿರುವಂಥವರದ್ದು ಅಂತ ಇಟ್ಕೊಳ್ಳುವ.
ಏನೇ ಡೇಟ್. ಹೌದೌದು ಹೌದೌದು.
ರಾಜೀವ್ ಗಾಂಧಿಯವರದ್ದು,
ರಾಜೀವ್ ಗಾಂಧಿ 28/1944.
ಸಂಜಯ್ ಗಾಂಧಿ
ಇಲ್ಲ, ಸಂಜಯ್ ಗಾಂಧಿ ನಾನು ನನ್ನ ಇದರಲ್ಲಿ ಬರೆದಿಲ್ಲ.
ಇರುವಾಗಿರಲಿಲ್ಲ, ಬರೋದಿಲ್ಲ, ಅದು ಸರಿ. ನೀವು ಇದರ ಜೊತೆಗೆ ಈ ವೆಹಿಕಲ್ಗಳ ನಂಬರ್ ಕೂಡ ನಾನು ತುಂಬ ನೆನಪಿಟ್ಕೊಳ್ತೇನೆ ಹೇಳಿದ್ರಿ, ಹೇಗೆ ಅದು ನೆನಪಿಟ್ಕೊಳ್ತೀರಿ?
ಹೌದೌದು ಹೌದು. ಇಲ್ಲ, ನಾನಂದರೆ ನಂದು ಆತ್ಮೀಯರು ಯಾರ್ಯಾರು ಲಿಫ್ಟ್ ಕೊಟ್ಟಿದ್ದಾರೆ ಅವರದ್ದು ನನಗೆ ಸಾಧಾರಣ ಆ ವೆಹಿಕಲ್ ನೋಡಿದ ತಕ್ಷಣ ನೆನಪು ಬರ್ತದೆ.
ಹ್ಞೂ
ಈಗ ನಿನ್ನೆ ನಾನು ಒಂದು ಕಡೆ ಹೋಗಿದ್ದೆ ಉಡುಪಿಗೆ, ಅವರು 3142 ಕಾರಲ್ಲಿ ನನ್ನನ್ನು ಕರ್ಕೊಂಡೋಗಿ ಬಿಟ್ಟರು.
ಹಾಂ ಹ್ಞೂ ಹ್ಞೂ ಹಾಂ
ಮಿಡ್ಲಲ್ಲಿ ನಮ್ಮ ಫ್ರೆಂಡ್ ಸಿಕ್ಕಿದರು, ಅವರದ್ದು ಗಾಡಿಯ ನಂಬರ್ 2364.
ಹ್ಞೂ ಹ್ಞೂ
ನನ್ನ ನೆನಪಿನ ಶಕ್ತಿ ಅಲ್ಲ, ನನಗೆ ಮರೆತೋಗುವುದಿಲ್ಲ.
ಹಾಂ
ಕೆಲವೊಮ್ಮೆ ಫೋಟೋಜೆನಿಕ್ ಮೆಮೊರಿ ಇದೆ ಅಂತೇಳಿ ಯಾರೋ ಒಬ್ಬರು ಡಾಕ್ಟ್ರ್ ಹೇಳಿದರು.
ಹಾಂ
ನನಗೆ ಎಷ್ಟು ಸತ್ಯ ಎಷ್ಟು ಇದು ಗೊತ್ತಿಲ್ಲ.
ಗೊತ್ತು,
ನನಗೆ ಅದು ಜಸ್ಟ್ ಕಣ್ಣು ಮುಚ್ಚಿದ ತಕ್ಷಣ ನನಗೆ ನೆನಪು ಬರ್ತದೆ.
ಅದು ನೆನಪು ಬರ್ತದೆ.
ಹೌದು, ಈ ನಂಬರ್ಸ್ ನೋಟ್ ಮ್ಯಾಚಿಂಗ್ ಇದನ್ನು ಈವೆಂಟಾಗಿ ಮಾಡಿ ಮ್ಯಾಚ್ ಮಾಡೋದು, I am the first Indian to do that.
ಹ್ಞೂ ಹ್ಞೂ ಹಾಂ ಹಾಂ. ನಿಮಗೆ ಕೆಲವು ಕಡೆ ಎಲ್ಲ ಎಕ್ಸಿಬಿಷನ್ ಎಲ್ಲ ಮಾಡಿದ್ದೀರಿ, ಎಲ್ಲೆಲ್ಲ ಎಕ್ಸಿಬಿಷನ್ ಮಾಡಿದ್ದೀರಿ?
ಹೌದು, ನಾನು ತುಮಕೂರಿಂದ ಪ್ರಾರಂಭ ಆಗಿ 28/11/99 ಫಸ್ಟ್ ಡೇ.
ಹಾಂ
ಇತ್ತೀಚೆಗೆ 2 ವರ್ಷದ ಹಿಂದೆ ಕೂಡ ಒಂದು ಕಡೆಯಲ್ಲಿ ಸ್ಪೀಚ್ ಕೊಟ್ಟಿದ್ದೆ. ಸೌತ್ ಕೆನರದ್ದು MGM college Udupi, ಕಾರ್ಕಳದ ಭುವನೇಂದ್ರ ಕಾಲೇಜು ಮತ್ತು ನಿಟ್ಟೆ ಕಾಲೇಜಿನಲ್ಲಿ NSS ಕ್ಯಾಂಪಿಗೆ ಚೀಫ್ ಗೆಸ್ಟ್ ಆಗಿ 4 ಬಾರಿ. ಹೌದು, ಎಕ್ಸಿಬಿಷನ್ ಇಲ್ಲೇ ಮಾಡಿದ್ದು ನಾನು.
ಎಕ್ಸಿಬಿಷನನ್ನು ಮಾಡಿ. ಹಾಂ, ಆಮೇಲೆ ಇದನ್ನು ಗುರುತಿಸಿ ನಿಮಗೆ ಕೆಲವರೆಲ್ಲ ಸನ್ಮಾನ ಮಾಡಿದ್ರು.
ಒಂದು ಇದುವರೆಗೆ ನನಗೆ 5 ಅವಾರ್ಡ್ಸ್ ಬಂದಿದೆ.
ಹಾಂ
ಇದ್ದದರಲ್ಲಿ ನಮಗೆ ತಾಲೂಕು ಸಮ್ಮೇಳನದಲ್ಲಿ ಮುಲ್ಕಿ ಹೋಬಳಿಯಲ್ಲಿ 2016ರಲ್ಲಿ ಜೂನ್ನಲ್ಲಿ ನನಗೆ ಒಂದು ಅವಾರ್ಡ್ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಮತ್ತು ಹಾಗೆ ರೋಟ್ರಾಕ್ಟ್ ಕ್ಲಬ್ ಕಿನ್ನಿಗೋಳಿ ಅವರನ್ನು ಕೊಟ್ಟಿದ್ದಾರೆ. ಮತ್ತು ಅಂಬಾ ಪ್ರತಿಷ್ಠಾನ ಅಂತೇಳಿ ಮಂಗಳೂರಲ್ಲಿದೆ, ಅವರು ಒಂದು ಸಾರಿ ಅವಾರ್ಡ್ ಕೊಟ್ಟಿದ್ದಾರೆ. ಇತ್ತೀಚೆಗೆ 2 ಡಿಸೆಂಬರ್ 2023 ಶನಿವಾರ ನನಗೆ ಶ್ರೀ ಕ್ಷೇತ್ರ ಕಟೀಲಿನ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ನನಗೆ ದೊಡ್ಡ ಫೆಲಿಸಿಟೇಷನ್ ಮಾಡಿದರು.
ನಿಮಗೆ ಇದಕ್ಕೆಲ್ಲ ಈ ಥರದ ಈ ಹಾಬಿಗಳಿಗೆಲ್ಲ ಸಹಾಯ ಮಾಡಿದವರು, ಪ್ರೋತ್ಸಾಹ ಕೊಟ್ಟವರು?
ನನಗೆ ಕಿನ್ನಿಗೋಳಿಯ ಉಡುಪ ಬಂಧುಗಳು, ಹಾಗೆ ಶ್ರೀ ಕ್ಷೇತ್ರ ಕಟೀಲಿನ ಹರಿನಾರಾಯಣ ಅಸ್ರಣ್ಣರು, ಹಾಗೆ ಬೊಂಬೈಯ ವಿಜಯನಾಥ್ BK ಅಂತೇಳಿ, ಶ್ರೀ KJ Kamath ಅಂತೇಳಿ, PS Shenoy ಅಂತೇಳಿ, ಕಿನ್ನಿಗೋಳಿಯ ಎಲ್ಲ ನಾಗರಿಕ ಬಂಧುಗಳು, ಹಾಗೆ ಕಾರ್ಕಳದ ನಾಗರಿಕ ಬಂಧುಗಳು, ಹಾಗೆ ಕಾರ್ಕಳದ ಶ್ರೀ ಪದ್ಮನಾಭ ನಾಯಕ್, ಅನಂತ್ ನಾಯಕ್, ಹಾಗೆ ಮಟ್ಟಿ ಯೋಗೀಶ್ ಪ್ರಭು, ಇಂಥವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ ಯುಕೋ ಬ್ಯಾಂಕ್ ಕೆಲವರು ಶ್ರೀ KV Shetty ಅಂತೇಳಿ ಅವರ ಫ್ಯಾಮಿಲಿಯವರೆಲ್ಲ ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಎಲ್ಲ. ಮತ್ತು ಕೆಲವು ಸ್ಟಾಫ್ ಕೂಡ ಯುಕೋ ಬ್ಯಾಂಕಿನ.
ನೀವು ಬಾಯಿಯಲ್ಲಿ ಕೂಡ ಆ ಹಾಡುಗಳನ್ನು ನುಡಿಸ್ತೀರಂತೆ, ಒಂದು ನುಡಿಸ್ತಾರೆ.
ನನಗೆ ಸುತ್ತಮುತ್ತ ಯಾರೂ ಇಲ್ಲ, ಆ ಪದ್ಯ ಮನಮುಟ್ಟಿದ ಪದ್ಯ, ಅದನ್ನು ನಾನು ಹೇಳಲಿಕ್ಕೆ ಬಂದ.
ಸರಿ, ಓಕೆ.
ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲೇ ಎಲ್ಲ.
ಒಳ್ಳೆಯದು ರಾಮಕೃಷ್ಣ ಮಲ್ಯರೇ, ಮುಖ್ಯವಾಗಿ ಒಂದು ವಿಶೇಷ ಮತ್ತು ವಿಚಿತ್ರವಾದಂತಹ ಕೆಲವು ಹಾಬಿಗಳೆಲ್ಲ ನಿಮ್ಮ ಹತ್ರ ಇದ್ದಾವೆ, ಮತ್ತು ಅದು ಜೀವನದಲ್ಲಿ ಕೂಡ ವಿಶೇಷವಾದಂಥ ನಿಮ್ಮ ಮಿತ್ರರನ್ನು ಗಳಿಸಿಕೊಡುವಂಥ ಒಂದು ಹಾಬಿಗಳು. ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ಮಾಹಿತಿಯನ್ನು ನೀಡಿದ್ದೀರಿ, ಧನ್ಯವಾದಗಳು. ನಮಸ್ಕಾರ.
ಆಕಾಶವಾಣಿಯವರಿಗೆ ಮತ್ತು ತಮಗೆಲ್ಲರಿಗೂ ನನ್ನ ಹೃದಯಾಂತರ.